ನಮಸ್ಕಾರ, ನೀರಿನ ಧಾರೆ ರೈತನ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ ದಾಸ್. ಬೇಸಿಗೆಯ ವೇಳೆಯಲ್ಲಿ ಬಹುತೇಕ ರೈತರು ಎದುರಿಸುವ ದೊಡ್ಡ ತೊಂದರೆ ಅಂತ ಹೇಳಿದ್ರೆ ಕಡಿಮೆ ನೀರು ಕೊಡುವ ಅಥವಾ ಸಂಪೂರ್ಣ ಒಣಗೊಂಡಂತಹ ಬೋರ್ವೆಲ್ಗಳು. ಇದೇ ಸಮಸ್ಯೆಯನ್ನ ಮನಗಂಡು ಖನಿಜ ಇಂಜಿನಿಯರ್ ಶ್ರೀ ವಿಶಾಲ್ ಬಗಲೆ ಅವರು ಬೋರ್ವೆಲ್ನಲ್ಲಿನ ನೀರಿನ ಪ್ರಮಾಣವನ್ನು ಹೆಚ್ಚಿಸೋದಕ್ಕೆ ಒಂದು ವಿಶೇಷವಾದಂತಹ ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನವನ್ನ ಅಭಿವೃದ್ಧಿಪಡಿಸಿದ್ದಾರೆ. ಹಾಗಾಗಿ ಈ ತಂತ್ರಜ್ಞಾನವನ್ನ ಅವರು ಕಳೆದ ಇಪ್ಪತ್ತು ವರ್ಷಗಳಿಂದ ಸಂಪೂರ್ಣ ಮಹಾರಾಷ್ಟ್ರ ರಾಜ್ಯದಲ್ಲಿಯೂ ಹಾಗೆ ಇತರೆ ರಾಜ್ಯಗಳಲ್ಲಿಯೂ ಕೂಡ ಯಶಸ್ವಿಯಾಗಿ ಉಪಯೋಗಿಸ್ತಾ ಇದ್ದಾರೆ. ಈ ವಿಧಾನ ಅತ್ಯಂತ ಕಡಿಮೆ ಖರ್ಚಿನದು, ಹಾಗೆ ಸುಲಭವಾಗಿ ಅನುಷ್ಠಾನಗೊಳ್ಳೋದು, ಜೊತೆಗೆ ಖಚಿತ ಫಲಿತಾಂಶವನ್ನ ನೀಡೋದು. ಇಂತಹ ತಂತ್ರಜ್ಞಾನವನ್ನ ಸಂಪೂರ್ಣ ಭಾರತದಲ್ಲೇ ಬೇರೆ ಯಾರು ಕೂಡ ಪ್ರಾಯೋಗಿಕವಾಗಿ ಮಾಡ್ತಾ ಇಲ್ಲ. ಶ್ರೀ ವಿಶಾಲ್ ಬಗಲೆ ಅವರು ಭಾರತದ ಅತ್ಯುತ್ತಮ ಶಿಕ್ಷಣ ಸಂಸ್ಥೆ ಐಐಟಿ ಧನಬಾದ್ನಿಂದ ಖನಿಜ ಮತ್ತು ಭೂವಿಜ್ಞಾನ ವಿಷಯದಲ್ಲಿ ಶಿಕ್ಷಣವನ್ನ ಪಡೆದುಕೊಂಡಿದ್ದಾರೆ. ಇದು ವಿಶ್ವದಾದ್ಯಂತ ಭೂಗರ್ಭಶಾಸ್ತ್ರ ಹಾಗೂ ಖನಿಜ ಇಂಜಿನಿಯರಿಂಗ್ ವಿಷಯಕ್ಕೆ ಪ್ರಸಿದ್ಧವಾದಂತಹ ಸಂಸ್ಥೆ. ಅವರು Steel Authority of India Limited Bharat ಸರ್ಕಾರದ ಅಡಿಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಹಾಗೆ ಮತ್ತು ಜಿಯಾಲಜಿ, ಮೈನಿಂಗ್ ಡಿಪಾರ್ಟ್ಮೆಂಟ್ಗಳಲ್ಲಿಯೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಇವರಿಗೆ Science and Engineering Research Board ಹಾಗೆ ಭಾರತ ಸರ್ಕಾರದಿಂದ ಪ್ರತಿಷ್ಠಿತ ಫೆಲೋಶಿಪ್ ಕೂಡ ಲಭಿಸಿದೆ. ಹಾಗೆ ಕೇಂದ್ರ ಸಾರಿಗೆ ಸಚಿವರಾದಂಥ ಶ್ರೀ ನಿತಿನ್ ಗಡ್ಕರಿ ಅವರು ಸ್ವತಃ ಈ ಟ್ರೀಟ್ಮೆಂಟ್ ಅನ್ನ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನ ಮಾಡಿ ಶ್ರೀ ವಿಶಾಲ್ ಬಗಲೆ ಅವರ ಹೊಸ ತಂತ್ರಜ್ಞಾನಕ್ಕೆ ಅಭಿನಂದನೆಯನ್ನ ನೀಡಿ ವಿಶೇಷ ಪ್ರಶಂಸಾ ಪತ್ರವನ್ನು ಕೂಡ ನೀಡಿದ್ದಾರೆ. ಇನ್ನು ಕೇಂದ್ರ ಕೃಷಿ ಮತ್ತು ಜಲಶಕ್ತಿ ಸಚಿವಾಲಯಗಳು ಇದರ ದಾಖಲೆಯನ್ನು ತೆಗೆದುಕೊಂಡಿದೆ. ಈ ಒಂದು ಟ್ರೀಟ್ಮೆಂಟ್ನಿಂದ ಇವತ್ತು ಸಾವಿರಾರು ರೈತರಿಗೆ ನೇರವಾಗಿ ಪ್ರಯೋಜನವಾಗ್ತಾ ಇದೆ. ಶ್ರೀ ವಿಶಾಲ್ ಬಗಲೆ ಅವರಿಗೆ ತಮ್ಮ ಪ್ರೀತಿ ಮತ್ತು ಆಶೀರ್ವಾದವನ್ನ ನೀಡ್ತಾ ಇದ್ದಾರೆ. ಈಗ ಈ ಸೇವೆ ಸಂಪೂರ್ಣ ಕರ್ನಾಟಕ ರಾಜ್ಯದಲ್ಲಿಯೂ ಕೂಡ ಲಭ್ಯವಾಗಿದೆ. ಹೀಗಾಗಿ ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನದ ಜನಕ ಶ್ರೀ ವಿಶಾಲ್ ಬಗಲೆ ಖನಿಜ ಇಂಜಿನಿಯರ್ ಇವತ್ತು ನಮ್ಮ ಜೊತೆಗೆ ಈ ಕಾರ್ಯಕ್ರಮದಲ್ಲಿದ್ದಾರೆ. ಇವರೊಂದಿಗೆ ನಮ್ಮ ರಾಜ್ಯದ ನೀರಿನ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಈ ತಂತ್ರಜ್ಞಾನ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಜೊತೆಗೆ ಈ ತಂತ್ರಜ್ಞಾನ ಅಂದ್ರೆ ಏನು ಅನ್ನೋದನ್ನ ಮಾತನಾಡ್ತಾ ಹೋಗೋಣ. ಮೊದಲಿಗೆ ಇವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಬಿಡೋಣ. ಹಲೋ, ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Thank you.
Sir, ಇನ್ನು ಮೊದಲನೇದಾಗಿ ಹೇಳೋದಾದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಂತ ಅನ್ನೋದು ಪ್ರಸ್ತುತ ದಿನಮಾನಗಳಲ್ಲಿ ಬಹಳಷ್ಟು ದೊಡ್ಡದಾಗಿ ಮೂವ್ ಆಗ್ತಾ ಇದೆ. ಹಾಗಾಗಿ ಸಾಕಷ್ಟು ಆವಿಷ್ಕಾರಗಳು ಕೂಡ ಆಗ್ತಾ ಇದೆ. ಅದರಲ್ಲಿ ನೀವು ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನದ ಬಗ್ಗೆ ಹೇಳೋದಾದ್ರೆ ಏನಿದು ಅಂತ ಹೇಳಿ.
ಓಕೆ, ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನ ಮೊದಲಿನ ಹಿಡ್ದೆ ಜಗದಾಗ ಆಯಿಲ್ ವೆಲ್ ಅಂತ ಎಲ್ಲಿದು ಆಯಿಲ್ ಮತ್ತು ಪ್ರೊಡಕ್ಷನ್ ಪ್ರಾಡಕ್ಟ್ ಪೆಟ್ರೋಲಿಯಂ ಪ್ರಾಡಕ್ಟ್ ತೆಗಿತು, ಅದ್ರದ್ದು ಪ್ರಮಾಣ ಹೆಚ್ಚು ಮಾಲ ಸಲಕ ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನ ಮೊದಲಿನ ಹಿಡ್ದೆ ವಾಪರಸ್ತು.
ಹ್ಮ್ ಹ್ಮ್ ಓಕೆ.
ಇದು ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನ ಅದೇ ಟೆಕ್ನಿಕ್ ನಾವು ಫಕ್ತ ಏನು ಮಾಡಿದ್ದು, ಎನ್ಕಿ ಬ್ಯಾರೆ ಆಗಿ ಕೆಮಿಕಲ್ ಎನ್ಕಿ ಕೆಮಿಕಲ್ ಕಾನ್ಸಂಟ್ರೇಷನ್ ಚೇಂಜ್ ಮಾಡಿ ನೀರಿಂದ ಏನು ಬೋರ್ವೆಲ್ ಇರ್ತಾವೆ ಅಲ್ಲಿ ನೀರಿಂದ ಉತ್ಪಾದನೆ ಹೆಚ್ಚು ಮಾಡೋ ಸಲಕನು ಕೆಮಿಕಲ್ ಟ್ರೀಟ್ಮೆಂಟ್ ಡೆವಲಪ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಲಾಸ್ಟ್ ಟ್ವೆಂಟಿ ಇಯರ್ಸಾಗ ನಾವು ಇದು ಟ್ರೀಟ್ಮೆಂಟ್ ಪೂರ್ಣ ಸಂಪೂರ್ಣ ಮಹಾರಾಷ್ಟ್ರದಲ್ಲಿ ಮಾಡ್ತೀವಿ.
ಹ್ಮ್
पण ಈಗ ನಾವು ಕ ಸಂಪೂರ್ಣ ಕರ್ನಾಟಕ ಮಾಡ್ಲಿಕ್ಕೆ ಭೀ ಸಕ್ಷಮ ಇದ್ದೆವು.
ಹ್ಮ್
ಇದು ಟ್ರೀಟ್ಮೆಂಟ್ ಏನದ, ಕೆಮಿಕಲ್ ಸ್ಟಿಮ್ಯುಲೇಷನ್ ಟ್ರೀಟ್ಮೆಂಟ್ ಅಂದ್ರೆ ಇದು ಕಂಪ್ಲೀಟ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಅಂದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಮೇಲೆ ಆಧಾರಿತ ಒಂದು ಟ್ರೀಟ್ಮೆಂಟ್ ಅದು.
ಹ್ಮ್ ಸೊ ಹೇಳ್ತಾ ಇದ್ರಿ ನಿಮ್ಮ ಒಂದು ಟೆಕ್ನಾಲಜಿಯ ಕುರಿತಂತೆ. ಸೊ ಇದರ ಒಂದು ಕಾರ್ಯವೈಖರಿ ಹೇಗೆ, ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ.
ರೈಟ್, ಭಾನೇ ಇಂಪಾರ್ಟೆಂಟ್ ಕ್ವಶನ್ ಅದು. ಇದು ಆ್ಯಕ್ಚುಲಿ ಹೆಂಗದ, ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನ ಇದು ಕೆಲಸ ಹ್ಯಾಂಗೆ ಮಾಡ್ತದೆ, ಕೆಮಿಕಲ್ ತ್ಯಾಗ ಹೋಗಿ ಏನು ಕೆಲಸ ಮಾಡ್ತದೆ, ಅದಕ್ಕೆ ಮೊದಲೇ ಇದು ತಿಳ್ಕೊಬೇಕು ಕಿ ಜಿಯಾಲಜಿ ಅನ್ನೋದು ಕೆ ಬೋರ್ವೆಲ್ಗೆ ನೀರು ಹೆಂಗೆ ಸಿಗಬೇಕು.
ಹ್ಮ್ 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 ಓಕೆ ಹ್ಮ್
ಈಗ ತಾವು ಒಂದು ಇಮೇಜ್ ನಿಮ್ಗೆ ಈಗ ಕಾಣಿಸ್ಲತ್ತದ, ಈ ಇಮೇಜ್ ಆಗ್ತದೆ ನೋಡಿ ಶಕಾಸ್ತೀರಿ ಕಿ ಮ್ಯಾಗಿಂದು ಈಗ ತಾವು ಎಲ್ಲಿ ಕೂತಿದ್ದೋ ತಾವು ಎಲ್ಲಿ ನಿಂತಿದ್ದೋ ಇದ್ರ ಹಿಡ್ದು ತ್ಯಾಗ hundred to one fifty feet ಅಂದ್ರೆ ನೂರು ಫೀಟ್ ಏನಿರ್ತದೆ.
ಹ್ಮ್ ಹ್ಮ್
ಇದು ತ್ಯಾಗಿನ ಭೂಮಿ ಅಂದ್ರೆ ಇದಕ್ಕೆ ತಾವು ವಾಟರ್ ಟೇಬಲ್ ಅಂತವು.
ಹ್ಮ್
ವಾಟರ್ ಟೇಬಲ್ ಅಂದ್ರೆ ಏನು, ಪ್ರತ್ಯೇಕ ಸಾಲ ಏನ್ ಮಳೆಗಾಲ ಆಗ್ತದ, ಆ ಮಳೆಗಾಲದಾಗ ಏನು ಮಳೆ ಆಗನ ನೀರು ಬರ್ತಾವ, ಅವು ನೀರು ಅದು ತ್ಯಾಗಿನ hundred feet one fifty feet ಏನು ಭೂಮಿ ಅದ ಅದು ನೀರು ನುಂಗ್ತದ, ಅಲ್ಲಿ ನೀರೆಲ್ಲ ತುಂಬ ಹೋಗ್ತದ.
ಹ್ಮ್ ಹ್ಮ್ ಹ್ಮ್
ಇದೇ ನೀರು ತಮ್ಗೆ ಬೋರ್ವೆಲ್ಗೆ ಬಂದು ಸಿಗ್ತವ. ಅದು ಸಾರ್ಕ ಏನತ್ತದ, ಇದಕ್ಕಂತಾರೆ ವಾಟರ್ ಟೇಬಲ್ ರಿಚಾರ್ಜ್.
ಹ್ಮ್
ಅಂದ್ರೆ ಪ್ರತ್ಯೇಕ ಸಲ ಮಳೆ ಬೀಳ್ತದ, ವಾಟರ್ ಟೇಬಲ್ ರಿಚಾರ್ಜ್ ಆಗ್ತದ, ಅದು ನೀರು ತಮ್ಮ ಬೋರ್ವೆಲ್ ತಾವು ಉಪ್ ತಾವು ಡಿಸ್ಚಾರ್ಜ್ ಮಾಡಿ ತಗೋತಾವ.
ಓಕೆ ಹ್ಮ್
ಈಗ ಇದೇ ಇದು ನೀರು ಅಂದ್ರೆ ಏನು, ಅದರಿಂದ ಪ್ರತ್ಯೇಕ ಸಲ ಮಳೆಗಾಲ ಆಯ್ತು, ಜೂನ್ ಜುಲೈ ಆಯ್ತು, ಬೋರ್ವೆಲ್ ಚಾಲು ಆತವ, ಬೋರ್ವೆಲ್ ಶುರು ಆತವ, ಬೋರ್ವೆಲ್ ನೀರು ಹೆಚ್ಚಾತವ.
ಹ್ಮ್
ಅದೇ ಮಾತ್ರ ಹಂಗೆ ಬ್ಯಾಸ್ಗಿ ಸನಿ ಬರ್ತದ, ಡಿಸೆಂಬರ್ ಜನವರಿ ಅಂದ್ರೆ ಮಾರ್ಚ್ ಅನ್ರಿ, ಹಂಗೆ ಹಂಗೆ ಬೋರ್ ಆತದ ಅಟಾಸ್ಕೋತದ, ಬೋರ್ದಾಗ ನೀರು ಕಮ್ಮಿ ಆಗ್ತದ, ಬೋರ್ ಬಂದ್ ಬೀಳ್ತಾವ.
ಹ್ಮ್ ಹ್ಮ್
ಈಗ ಇದೇ ನೀರಂದ್ರೆ ಬೋರ್ವೆಲ್ ನೀರೇನು ಇಲ್ಲ.
ಹ್ಮ್ ಹ್ಮ್
Hundred feet one fifty feet ಆಗನ್ ತ್ಯಾಗ ಏನು ಮೇನ್ ಗ್ರೌಂಡ್ ಗ್ರೌಂಡ್ ಝೋನ್ ಏನು ಇರ್ತದ ಅಂದ್ರೆ ಎನ್ಕೆ ಠಿಕಾಣಿ ಹಾರ್ಡ್ ರಾಕ್ ತಾವ ಏನ್ ಅಂತವ್, ಅಲ್ಲಿ ಆ್ಯಕ್ಚುಲಿ ಅಕ್ವಾಫರ್ ಅಂತ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅಕ್ವಾಫರ್ ಅಂದ್ರೆ ಏನು, ಒಂದು ಫ್ರ್ಯಾಕ್ಚರ್ಸ್ ಅವು, ನ್ಯಾಚುರಲಿ ಫ್ರ್ಯಾಕ್ಚರ್ಸ್ ತಯಾರಾಗಿರುತ್ತೋ, ಆ ಫ್ರ್ಯಾಕ್ಚರ್ಸ್ದಾಗ ಎನ್ಕಿ ನೀರು ಇರ್ತವೆ.
ಹ್ಮ್ ಹ್ಮ್
ಇದೇ ನೀರು ಅಂದ್ರೆ ಆ್ಯಕ್ಚುಲ್ ಗ್ರೌಂಡ್ ವಾಟರ್ ಮತ್ತು ಭೂಗರ್ಭ ಜಲ.
ಹ್ಮ್ ಹ್ಮ್
पण ಯಾನ್ ಅಡಚಣೆ ಏನತ್ತದ, ಈಗ ಇಲ್ಲಿ ನೀರು ಹೆಂಗೆ ಬರಬೇಕು ಅಂದ್ರೆ ಇದು ಅಕ್ವಾಫರ್ದಾಗ ನೀರು ಹೆಂಗೆ ಸಿಗ್ತಾ ಅಂದ್ರೆ ಪ್ರತ್ಯೇಕ ಸಲ ಯಾನ್ ಮಳೆಗಾಲ ಆಗ್ತದ, ಆ ಮಳೆಗಾಲ ಆಗಾನ ಆ ಮಳೆ ನೀರೆಲ್ಲ hundred to one fifty feet ತನಕ ಮುರುಕು ಅಲ್ಲಿ ಅಲ್ಲಿ ಹೋಗಿ ನಿಂದಿರ್ತಾವ, ಅಲ್ಲಿ ತುಂಬ್ಕೋತದ.
ಹ್ಮ್ ಹ್ಮ್
ಅದು ಆಗನ ಅಲ್ಲಿದು ಟ್ವೆಂಟಿ ಪರ್ಸೆಂಟ್ ಥರ್ಟಿ ಪರ್ಸೆಂಟ್ ನೀರ ಸ್ಲೋಲಿ ತ್ಯಾಗ ಹೋಗಿ ಆ ಫ್ರ್ಯಾಕ್ಚರ್ದಾಗ ಹೋಗಿ ನಿಂದ್ರು ಬಿಡ್ತಾವ.
ಹ್ಮ್ ಹ್ಮ್
ಎಲ್ಲಿ ಒಂದು ಟೂ ಹಂಡ್ರೆಡ್ ಫೀಟಾಗ, ತ್ರೀ ಹಂಡ್ರೆಡ್ ಫೀಟಾಗ, ಫಾರ್ ಫೈವ್ ಹಂಡ್ರೆಡ್ ಫೀಟಾಗ ಅಲ್ಲಿ ಹೋಗಿ ಅಲ್ಲಿ ಏನು ಫ್ರ್ಯಾಕ್ಚರ್ಸ್ ಇರ್ತಾವ ಅಲ್ಲಿ ನಿಂತು ಬಿಡ್ತಾವ ನೀರು.
ಹ್ಮ್ ಹ್ಮ್
ಅಂದ್ರೆ ತ್ಯಾಗಿಂದ ಅಕ್ವಾಫರ್ದು ನೀರು ಅಂದ್ರೆ ಏನು, ಲಾಸ್ಟ್ ನೂರು ವರ್ಷ ಅನ್ರಿ, ಎರಡು ನೂರು ವರ್ಷ ಅನ್ರಿ, ಐದುನೂರು ವರ್ಷ ಅನ್ರಿ, ಒಂದು ಸಾವಿರ ವರ್ಷ ಅನ್ರಿ, ಆ ಸಾಲ ಹಿಡಿದು ಏನು ಮಳೆ ಬೀಳುವತ್ತದ, ಆ ಮಳೆದ ಮಳೆದಂದು ಪ್ರತ್ಯೇಕ ಸಾಲಿ ಥೋಡೆ ಥೋಡೆ ಒಂದು ಟ್ವೆಂಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ನೀರು ತ್ಯಾಗ ಹೋಗಿ ನಿಂತದ.
ಹ್ಮ್ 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 ಓಕೆ
ಹಾಗಾಗಿ ತ್ಯಾಗಿಂದ ಅಕ್ವಾಫರ್ ರಿಚಾರ್ಜ್ ಆಗೋ. ಅಂದ್ರೆ ಇದು ನೀರು ಅಂದ್ರೆ ಬಾ ಬಾ ಓಲ್ಡ್ ನೀರು ಅನ್ರಿ, ಅದು ಪ್ಯೂರ್ ನೀರು ಅನ್ರಿ.
ಹ್ಮ್ ಹ್ಮ್
पण ಅಡಚಣೆ ಏನತ್ತದ, ಈಗ ತಾವು ಬೋರ್ವೆಲ್ ಮಾಡ್ತಂದ್ರೆ ಏನು ಮಾಡ್ತಾವ, ತಾವು ಬೋರ್ವೆಲ್ ತಗೋತಂದ್ರೆ ಫಕ್ತ ಒಂದು ಖಡ್ಡ ಹೊಡೆದು ಬಿಡ್ತಾವ, ಅದಕ್ಕೆ ಬಿಟ್ಟು ಏನು ಮಾಡಂಗಿಲ್ಲ, ಅದಕ್ಕೆ ಡೆವಲಪ್ ಮಾಡಂಗಿಲ್ಲ, ಏನು ಮಾಡಂಗಿಲ್ಲ.
ಹ್ಮ್
ಅದರಿಂದ ತ್ಯಾಗಿ ಇಷ್ಟು ವರ್ಷ ಸಾಲ ಹಿಡಿದು ಅದು ಆ ನೀರೇನು ತ್ಯಾಗ ಅಕ್ವಾಫರ್ದಾಗ ನಿಂತಾವ, ಆ ನೀರಿನ ಹಾದ್ಯಾಗ ಎಲ್ಲ ಕಡೆ ಕ್ಷಾರ ಅನ್ರಿ, ಗಾಳ ಅನ್ರಿ, ಮಣ್ಣು ಇಲ್ಲತ್ತೋ ಅಲ್ಲಿ ಅದಿ ಬದಿ ಏನು ರಾಕ್ ಇರ್ತಾವ, ಆ ರಾಕ್ದಂದು ಮಿನರಲ್ಸ್ ಖನಿಜ ಅವು ಬಂದು ಅಲ್ಲಿ ಹಾದಿ ಬ್ಲಾಕ್ ಆಗಿರ್ತಾವ.
ಹ್ಮ್ ಹ್ಮ್ ಹ್ಮ್
ಅದರಿಂದ ಅದು ಕನ್ಫೈನ್ಡ್ ಝೋನ್ ಅನ್ಕನ್ಫೈನ್ಡ್ ಝೋನ್ ಅನ್ಕಿ ಟೆಕ್ನಿಕಲ್ ಟರ್ಮ್ಸ್ ಅವ. पण ತಮ್ಮದು ರೈತರಿಗೆ ತಿಳಿಬೇಕಂದ್ರೆ ಆ ಟೆಕ್ನಿಕಲ್ ಟರ್ಮ್ಸ್ ವಾಪರಸಂಗಿಲ್ಲ.
ಹೌದು
ಅಲ್ಲಿ ಅಲ್ಲಿ ಅಲ್ಲಿದ್ಯಾನು ಆ ಹಾದೆ ಏನು ಬ್ಲಾಕ್ ಆಗಿರ್ತಾವ, ಅವು ಬ್ಲಾಕೇಜಸ್ ತೆಗೆದ ಕೆಲಸ ಕೆಮಿಕಲ್ ಟ್ರೀಟ್ಮೆಂಟ್ಲಿ ಮಾಡ್ತಾವೆ.
ಹ್ಮ್ ಹ್ಮ್
ಅಂದ್ರೆ ಎಕ್ದಮ್ ಸಿಂಪಲ್ದಾಗ ಹೇಳ್ಬೇಕಂದ್ರೆ ರೈತರಿಗೆ ಮಂದಿಯಲ್ಲಿ ಅಥವಾ ತಮ್ಮ ಸಾಮಾನ್ಯ ಜನತಾಗ ಹೇಳ್ಬೇಕಂದ್ರೆ ಏನು, ಕೆಮಿಕಲ್ ಟ್ರೀಟ್ಮೆಂಟ್ಲಿ ಕೆಮಿಕಲ್ ತ್ಯಾಗ ಹೋಗಿ ವಾಟರ್ ಟೇಬಲ್ ಏನು ಇರ್ತದೆ ಮ್ಯಾಗಿನ hundred feet one fifty feet ಮತ್ತು ಅದ್ರ ತ್ಯಾಗ ಏನು ಭೂಮಿ ಇರ್ತದೆ, ಆ ಭೂಮಿದಾಗ ಏನು ಅಕ್ವಾಫರ್ ಅವ ಅಲ್ಲಿದಾನು ಹಾದಿ ನೀರಿನ ಹಾದಿ ಅವ ಅವೇನು ಬಂದ್ ಆಗ್ಯಾವ, ಅವೇನು ಬ್ಲಾಕ್ ಆಗ್ಯಾವ, ಅಲ್ಲಿದ ಬ್ಲಾಕೇಜಸ್ ಕರ್ಗೋಸೋದು ಕೆಲಸ.
ಹ್ಮ್ ಹ್ಮ್
ಅಂದ್ರೆ ಕೆಮಿಕಲ್ದಾಗ ಅಲ್ಲಿದ್ದು ಗಾಳ ಅನ್ರಿ, ಕ್ಷಾರ ಅನ್ರಿ, ಮಣ್ಣು ಅನ್ರಿ, ಖನಿಜ ಅನ್ರಿ, ಮಿನರಲ್ಸ್ ಅವೆಲ್ಲ ಡಿಸಾಲ್ವ್ ಆತಾವ, ಕರಗಿ ಹೋಗ್ತಾವ.
ಹ್ಮ್ ಹ್ಮ್
ಕರ್ಗ್ ಹೋಗಿ ಹಾದಿ ಮೊಕಳಾತಾವ. ಮತ್ತು ಹಾದಿ ಮೊಕಳಾಗಿ ಆ ಕೆಮಿಕಲ್ ಟ್ರೀಟ್ಮೆಂಟ್ಲಿ ಪ್ರೆಷರ್ ಡಿಫ್ರೆನ್ಸ್ ಕಮ್ಮಿ ಆಗಿ ಅವು ಅದಿ ಬದಿ ನೀರೇನ ಅದು ಅದು ಬೋರ್ ಜಗ್ತದ. ಅಂದ್ರೆ ಹಾಗಾಗಿ ತಮ್ಮ ಬೋರ್ವೆಲ್ಗೆ ನೀರು ಹೆಚ್ಚಾತವ.
ಹ್ಮ್ ಹ್ಮ್ ಓಕೆ
ಸೊ ಇದು ಎಲ್ಲ ಟೆಕ್ನಿಕ್ ತಿಳ್ಕೊಬೇಕು ಮೊದ್ಲು, ಅಂದ್ರೆ ಇದು ಮಹತ್ವದ.
ಹ್ಮ್ ಹ್ಮ್ ಹೌದು. ಸೊ ನಿಮ್ಮ ಟೆಕ್ನಾಲಜಿಯ ಪ್ರೊಸೆಸ್ ಏನು, ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀರಾ. ಸೊ ನೆಕ್ಸ್ಟ್ ಹೋಗ್ತಾ ನೋಡ್ತಾ ಹೋಗೋದಾದ್ರೆ ಕೆಮಿಕಲ್ ಹಾಕುವಂತ ಮೊದಲು ಯಾವ ರೀತಿಯಾದಂಥ ಸ್ಟಡೀಸ್ ಅನ್ನ ಮಾಡಬೇಕಾಗತ್ತೆ ಅಂತ ಹೇಳಿ.
ರೈಟ್, ಇಂಪಾರ್ಟೆಂಟ್ ಆಬ್ವಿಯಸ್ಲಿ ಅದಕ್ಕೆ ಕೆಮಿಕಲ್ ಹಾಕೋಕ್ಕಿಂತ ಮೊದಲೇ ಅಂದ್ರೆ ಜಿಯಾಲಜಿ ತಿಳ್ಕೋದು ಭಾಳ ಮಹತ್ವ ಅದ.
ಹ್ಮ್ ಹೌದು.
ಹಂಗೆ ನೋಡ್ಬೇಕಂದ್ರೆ ಈಗ ನಾವು ಕೆ ನಾವು ಟ್ರೀಟ್ಮೆಂಟ್ ಏನು ಮಾಡ್ತೇವೆ ಇವು ಭಾಳ ಕಮ್ ಕಾಸ್ಟ್ನಾಗ ಮಾಡ್ತೇವೆ. ಅಂದ್ರೆ ಹಂಗೆ ಸ್ಟಾರ್ಟಿಂಗ್ ತೀರಿ ನಿಮ್ಮ ಬೋರ್ವೆಲ್ ಒಂದು ತ್ರೀ ಹಂಡ್ರೆಡ್ ಫೀಟ್ ಗುಂಬ ಅದ, ಅರ್ಧಾಗ ನಾವು ಫಕ್ತ seven thousand G S T include ಮಾಡಿ ಕಾಸ್ಟ್ ತೊಗೋತಾವ ನಾವು.
ಹ್ಮ್ ಹ್ಮ್
ಬಾಕಿ ಹಂಗೆ ಹೆಂಗೆ ಡೆಪ್ತ್ ವಾಡಸ್ತಾ ಹಂಗೆ ಹೆಂಗೆ ಕಾಸ್ಟ್ ವಾಡಸ್ಕೊತ ಹೋಗ್ತದೆ. पण ಇರದಾಗ ನಂಗೆ ಹೇಳೋದೇನದ ಇಂಪಾರ್ಟೆಂಟ್ಲಿ ಅಂದ್ರೆ ಇರದಾಗ ಮಾಡಾಕರೆ ಈಗ ನಾವು ಒಂದು ಪರ್ಟಿಕ್ಯುಲರ್ ನಾ ಬೆಂಗ್ಳೂರಿಗೆ ಹೊಂಟಿದ್ದೆ, ಇಲ್ಲ ಅಥವಾ ಕೋಲಾರ್ಗೆ ಹೊಂಟಿದ್ದೆ, ಇಲ್ಲ ಅಥವಾ ಮೈಸೂರಿಗೆ ಹೊಂಟಿದ್ದೆ, ಇಲ್ಲ ಅಥವಾ ಇಲ್ಲಿ ತಾಗಿಲ್ಲಿ ಗುಲ್ಬರ್ಗ, ಕಲಬುರ್ಗಿ ಅನ್ರಿ, ವಿಜಯಪುರ ಅನ್ರಿ, ಯಾವ ಡಿಸ್ಟ್ರಿಕ್ಟ್ ಹೊಂಟಿ ಆ ಡಿಸ್ಟ್ರಿಕ್ಟ್ ಜಿಯಾಲಜಿ ಅನುಸಾರ ಬೇರೆ ಇರ್ತದೆ.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಈಗ ತಮ್ಮ ಕರ್ನಾಟಕ ನೋಡ್ಬೇಕಂದ್ರೆ ಸೌತ್ ಕರ್ನಾಟಕದಾಗ ಥೋಡೆ ಗ್ರಾನೈಟ್ ಅನ್ರಿ, ಗ್ರಾನೈಟ್ ನೈಸ್ ಇವೆಲ್ಲ ಹಾರ್ಡ್ ರಾಕ್ ಸಿಗ್ತಾವೆ.
ಹ್ಮ್ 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 ಹ್ಮ್
ಅಲ್ಲಿ ಥೋಡೆ ಜಿಯಾಲಜಿ ಬದಲಾಸ್ತದ. ಈಗ ನೀವು ನಾರ್ತ್ ಕರ್ನಾಟಕ ಬಂದ್ರೆ ಅಲ್ಲಿ ಸೆಡಿಮೆಂಟರಿ ರಾಕ್ ಅದ, ಬೆಸಾಲ್ಟ್ ಅದ. ನಮ್ಮ ಮಹಾರಾಷ್ಟ್ರದಾಗ ಮೋಸ್ಟ್ಲಿ ಬೆಸಾಲ್ಟ್ ರಾಕ್ ಅದ. पण ಈ ಕಡೆ ಹಂಗೆ ಹೆಂಗೆ ಬರ್ತೀವಿ ನಾರ್ತ್ ಕರ್ನಾಟಕ ಥೋಡೆ ಬೆಸಾಲ್ಟ್ ಹತ್ತದ, ಹಂಗೆ ನೀವು ಶಿಫ್ಟ್ ಹತ್ರಿ ಸೌತ್ ಕರ್ನಾಟಕ ಹಂಗೆ ಹೆಂಗೆ ಸ್ಟ್ರಕ್ಚರ್ ಬದಲಾಸ್ಕೋತ.
ಹ್ಮ್ ಹ್ಮ್
ಸೊ ಆ ಸ್ಟ್ರಕ್ಚರ್ ತಿಳ್ಕೋದು ಮಹತ್ವ ಅದು ಅದ. ಅಂದ್ರೆ ಡಿಸ್ಟ್ರಿಕ್ಟ್ ಯಾವ ಜಿಲ್ಲೆದಾಗ ನಾವು ಕೆಲಸ ಮಾಡ್ಲಿಕ್ಕತ್ತಿದ್ದೋ ಅಲ್ಲಿ ಯಾವ ಕೆಮಿಕಲ್ ಆಪರೇಷನ್ ಅದು ಪೆಲೆಟ್ ಹರಸ್ತ.
ಹ್ಮ್
ಅದು ಆದ್ಮೇಲೆ ಈಗ ಬೋರ್ವೆಲ್ದಾಗ ಕ್ಷಾರ ಇರ್ತಾವೆ, salt, calcium carbonate, calcium bicarbonate, magnesium bicarbonate, ಇದು ಕ್ಷಾರ ಇರ್ತಾವೆ, ಸಿಲ್ಟ್ ಇರ್ತದೆ, ಮಣ್ಣು ಇರ್ತದೆ, ಸಿಲಿಕೇಟ್ ಇರ್ತಾವೆ, ಮಿನರಲ್ಸ್ ಅಂದ್ರೆ ಖನಿಜ ಇರ್ತಾವೆ, ಅಂದ್ರೆ ಆಕ್ಸೈಡ್, ಸಲ್ಫೈಡ್ಸ್ ಇವು ಇರ್ತಾವೆ.
ಹ್ಮ್ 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 ಹ್ಮ್
ಇವು ಕರ್ಗಸಲ್ಯಾಕ ಯಾವ್ದು ಕೆಮಿಕಲ್ ಹಾಕಬೇಕು ಅದು ಎಲ್ಲ ಅಭ್ಯಾಸ ಮಾಡ್ಬೇಕಾಗ್ತದೆ.
ಹ್ಮ್
ಅಷ್ಟೇ ಇಲ್ಲ, ಒಂದು ಕೆಮಿಕಲ್ ಹಾಕನ ಬೇರೆ ಕೆಮಿಕಲ್ ಎಟ್ ಯಾಯಿಲ್ ಹಾಕಬೇಕು, ಅವು ಎರಡು ಕೆಮಿಕಲ್ ಎಟ್ ಗ್ಯಾಪ್ ಇಡಬೇಕು, ಅದು ಬಿ ಇಂಪಾರ್ಟೆಂಟ್.
ಹ್ಮ್
ಅದು ಅದು ಯಾಕೆ ಇಂಪಾರ್ಟೆಂಟ್ ಅಂದರೆ ಒಂದು ಕೆಮಿಕಲ್ ಹಾಕನ್ ಲಗೇಜ್ ಸೆಕೆಂಡ್ ಕೆಮಿಕಲ್ ಹಾಕ್ದೋ ಅವು ಎರಡು ಮಿಕ್ಸ್ ಆಗಿ ರಿಯಾಕ್ಷನ್ ಬೇರೆನೇ ಆಗ್ಬೇಕು.
ಹ್ಮ್ ಓಕೆ ಹ್ಮ್
ಆಗ್ಬಾರ್ದು ಅಂತ ಏನು ಮಾಡ್ತಾವೆ, ಫಸ್ಟ್ ಕೆಮಿಕಲ್ ಹಾಕೊಂಡು ಎಷ್ಟು ಟೈಮ್ ತೊಗೋಬೇಕು, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್, ಒಂದು ಫಿಫ್ಟೀನ್ ಮಿನಿಟ್ ಟ್ವೆಂಟಿ ಮಿನಿಟ್ಸ್ ಏನಾಗಬೇಕು, ಅರ್ಧ ಅದು ಫಸ್ಟ್ ಕೆಮಿಕಲ್ ಕೆಲಸ ಮುಕ್ಕತ್ ಹೋಯ್ತು ತೊಂಬತ್ತು ಸೆಕೆಂಡ್ ಕೆಮಿಕಲ್ ಹಾಕಬೇಕು.
ಹ್ಮ್
ಅದು ನಂತರ ಒಂದು ಕೆಮಿಕಲ್ ಕೊಡ್ತಾವೆ, ಅದನ್ನು ಒಂದು ಆರು ಮೂರು ಗಂಟೆ ನಾಲ್ಕು ಗಂಟೆ ಐದು ಗಂಟೆ ನಂತರ ಹಾಕ್ಲಿಕ್ಕೆ ಹೇಳ್ತಾವೆ.
ಹ್ಮ್
ಹಂಗೆ ಹಂಗೆ ಮಾಡೋಣ ಆಗ್ತದ. ಈ ನೇಮ್ಕ ತಮ್ಗೆ ಎಲ್ಲೆಲ್ಲಿ ಟಾರ್ಗೆಟ್ ಮಾಡೋದದ ಅಂದ್ರೆ ಮಿನರಲ್ಸ್ ಮಾಡೋದದ, ತಮ್ಗೆ ಸಾಲ್ಟ್ ಮಾಡೋದದ, ಏನು ಸಿಲ್ಟ್ ಮಾಡೋದ, ಸಿಲಿಕೇಟ್ ಮಾಡೋದ, ಅದನ್ನು ಸಹ ನಾವು ಕೆಮಿಕಲ್ ಹಾಕ್ತಿರ್ತೇವೆ.
ಹ್ಮ್
ಸೊ ಇದೆಲ್ಲ ಇದ್ರದ್ದೆಲ್ಲ ಅನುಭವ ಅಂದ್ರೆ ಕೇಳಬೇಕಂದ್ರೆ ಇದು ಎಲ್ಲ ಅನುಭವ ನಮ್ದು ಇಟ್ಟು ವರ್ಷದಿಂದ ಅನು ಎಕ್ಸ್ಪೀರಿಯನ್ಸ್ ಅಂದ್ರೆ ಆನ್ ಫೀಲ್ಡ್.
ಹ್ಮ್
ಇನ್ನು ಲಾಸ್ಟ್ ಫಿಫ್ಟೀನ್ ಇಯರ್ಸ್ ನಾ ಸ್ವತಃ ಆನ್ ಫೀಲ್ಡ್ ಕೆಲಸ ಮಾಡ್ತಿದ್ದೆ ಪೂರ್ಣ.
ಓಕೆ ಹ್ಮ್
ಸೊ ಅದು ಎಲ್ಲ ಜಿಯಾಲಜಿ ತಿಳ್ಕೊಂಡು ಹೋಗ್ತದೆ. ಅದ್ರ ಸಲುವಾಗಿ ಹೆಂಗೆ ಕೆಮಿಕಲ್ ಏನು ಬದಲಾಯಿಸ್ಬೇಕು ಅದು ನಮ್ಗೆ ತಿಳಿತದೆ. ಅದ್ರ ಅರ್ಧಾಗೆ ಹಿನ ವಿಶೇಷಕರಣ ಒಂದು ಹಿನ ಒಂದು ಇರ್ತದೆ ಬಯೋಫಿಲ್ಮ್ಸ್. ಭಾಳ ಮಂದಿ ಅದಕ್ಕೆ ಇಗ್ನೋರ್ ಮಾಡ್ತಾರೆ.
ಹ್ಮ್
ಬಯೋಫಿಲ್ಮ್ಸ್ ಅಂದ್ರೆ ಅಲ್ಗಿ ಅನ್ನಂತ, ಶೇವಾಳ ಅಂದ್ರೆ ಗ್ರೀನ್ ಕಲರ್ ಅನ್ನ ಅಲ್ಗಿ ಇರ್ತದೆ, ಅದು ಬಿ ಬ್ಲಾಕೇಜಸ್ ಕ್ರಿಯೇಟ್ ಮಾಡ್ತದೆ.
ಹ್ಮ್ ಹ್ಮ್
ಸೊ ಇವು ಎಲ್ಲ ಸಿಲ್ಟ್, ಸಾಲ್ಟ್, ಮಿನರಲ್ಸ್, ಮತ್ತು ಬಯೋಫಿಲ್ಮ್ಸ್, ಇವೆಲ್ಲ ಕರ್ಗಿಸ್ಬೇಕಂದ್ರೆ ಏನು ಅಭ್ಯಾಸ ಮಾಡ್ಬೇಕು, ಏನು ಕೆಮಿಕಲ್ ಹಾಕ್ಬೇಕು, ಅದಾಗ ಎಷ್ಟು ಗ್ಯಾಪ್ ಇಡಬೇಕು, ಇದೆಲ್ಲ ಮಾಡ್ಬೇಕಾಗ್ತದೆ. ಅದು ಮತ್ತು ನಮ್ಮದು ಅನುಭವ ಅನ್ರಿ, ಮತ್ತು ನಮ್ಮ ಶಿಕ್ಷಣ ಅನ್ರಿ, ಅದೆಲ್ಲ ಬೇಸ್ ಮೇಲೆ ಒಂದು ಒಂದು ಪ್ರೊಸೆಸ್ ತಯಾರು ಮಾಡಿದಕ್ಕೆ ಆ ಪ್ರೊಸೆಸ್ನು ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್. ಹ್ಮ್.
पण ಅಭ್ಯಾಸ ಡೆಫಿನೆಟ್ಲಿ <laughs> ಹತ್ತದ. ಹಿಂಗಿಲ್ಲ ಕಿ ಬಂದು ಅಂದ್ರೆ ಏನ್ ಬಿ ಆಗೋದು ಹಿಂಗಿಲ್ಲ ಡೆಫಿನೆಟ್ಲಿ.
ಓಕೆ. ರಾಜ್ಯದ ನೀರಿನ ಸಮಸ್ಯೆಯನ್ನ ಪರಿಹರಿಸಬೇಕು, ಬಗೆಹರಿಸಬೇಕು ಅಂತ ಹೇಳಿ ನೀವು ಈ ಒಂದು ತಂತ್ರಜ್ಞಾನದ ಬಳಕೆಯನ್ನ ಮಾಡ್ತಾ ಇದ್ದೀರಾ.
ರೈಟ್,
ಸೊ ಇದ್ರ ಒಂದು ಫಲಿತಾಂಶ ಎಷ್ಟು ಖಚಿತ ಅಂತ ಹೇಳಿ, ಜೊತೆಗೆ ವಾಟರ್ ಎಷ್ಟು ಹೆಚ್ಚಾಗತ್ತೆ ಸರ್?
ಎಸ್, ರೈಟ್. ಇದು I think ನಂಗೆ ಅನ್ಸ್ತದೆ ಭಾಳ ಇಂಪಾರ್ಟೆಂಟ್ ಕ್ವಶನ್ ಅದು.
ಹ್ಮ್.
ಯಾಕೆ ಮಂದಿ ಕೇಳ್ತಾರೆ ಠೀಕ್ ಅದ ಎಲ್ಲರೂ ಈಗ ರೈತರು ಭೀ ಇಂಪಾರ್ಟೆಂಟ್ ಅದೇ ಪ್ರಶ್ನೆ ಅದಕ್ಕೆ ಸರ್ ಠೀಕ್ ಅದ ನೀವು ಅಂತೀರಿ ಕೆಮಿಕಲ್ ಹಾಕೊಂಡು ನೀರು ಹೆಚ್ಚಾತು, ಎಷ್ಟು ಪರ್ಸೆಂಟ್ ಗ್ಯಾರಂಟಿ ಏನದು, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತೀರ?
ಹ್ಮ್. ಹ್ಮ್.
ಈಗ technically being a scientist, being an engineer ಹೇಳಕ್ಕಾಸ್ತ ಜಗದಾಗ ಎಲ್ಲಿ ಬಿ ಹಿಂಗೆ ಟೆಕ್ನಾಲಜಿನೇ ಇಲ್ಲ ಕಿ ಅದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನೀರು ಕುಡಿಸಕ್ಕಾಸ್ತದ.
ಹ್ಮ್. ಹ್ಮ್. ಹ್ಮ್.
ಭೂಮ್ಯಾಗ ನೀರು ಕೊಡೋದು ಹುಡುಕಾಡೋದು, ಭೂಮ್ಯಾಗ ನೀರು ಹುಡುಕಾಡೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಯಾರು ಭೀ ಕೊಡಂಗಿಲ್ಲ.
ಹಾ.
ಯಾ ಬಿ ಸೈಂಟಿಸ್ಟ್, ಯಾ ಬಿ ಜಿಯಾಲಜಿಸ್ಟ್ ನಿಮ್ಗೆ ಕೊಡೋಕೆ ಬರಂಗಿಲ್ಲ.
ಹ್ಮ್.
ಯಾಕೆ ಕೊಡಂಗಿಲ್ಲ ಅಂದ್ರೆ ಈಗ ಬಿ ತೋ ಈಗ ಫಾರ್ ಎಕ್ಸಾಂಪಲ್ ಈಗ ತೋ ಪೆಟ್ರೋಲಿಯಂ ಪ್ರಾಡಕ್ಟ್ದಾಗ ಪೆಟ್ರೋಲಿಯಂ ವೇಲ್ದಾಗ ಹೋಗಿ ಪೆಟ್ರೋಲ್ ತೆಗಿತಾವ ಹತ್ತಾಗಿಂದ, ಅಲ್ಲಿ ಬಿ ಮೈನಿಂಗ್ ಡ್ರಿಲ್ಲಿಂಗ್ ಮಾಡಿನೇ ಪೆಟ್ರೋಲ್ ತೆಗಿತಾವ.
ಹ್ಮ್. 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 ಹ್ಮ್.
ಅಲ್ಲಿ ಏನು ಬೋರ್ ಮಾಡ್ತೋ ಅಲ್ಲಿ ಬೋರ್ ಮಾಡಕ್ರೆ ಅವ್ರು ಏನು ಮಾಡ್ತಾರೆ, ತ್ರೀ ಡಿ ಅನಾಲಿಸಿಸ್ ಇರ್ತವೆ, ಸಿಸ್ಮಿಕ್ ಸಿಸ್ಮಿಕ್ ಅನಾಲಿಸಿಸ್ ಇರ್ತವೆ, ಅವೆಲ್ಲ ಮಾಡಿ ಅವು ಒಂದು ತ್ರೀ ಡಿ ಪಿಕ್ಚರ್ ತಯಾರು ಮಾಡ್ತಾರೆ.
ಹ್ಮ್.
ಅದನ್ನು ಸರ್ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಚಾನ್ಸಸ್ ಹೇಳ್ತಾರೆ ಅವ್ರು ಬಿ ಕಿ ಇಲ್ಲಿ ಪೆಟ್ರೋಲಿಯಂ ದಿಟ್ಟು ಸಾಟ ಇದ್ದಿರಬೇಕು, ಅದ್ರ ಮೇಲೆ ಅವರು ಆಟೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಆಪರೇಷನ್ ಮಾಡಿ ಹಂಗೆ ಅವ್ರು ಸಾಟ ಹುಡುಕಾಡಿ ಅಲ್ಲಿ ಅದು ಪ್ರಾಡಕ್ಟ್ ಪ್ರೊಡಕ್ಷನ್ ಮಾಡ್ತಾರೆ.
ಹ್ಮ್.
ನೀರಿನ ಬಗ್ಗೆ ಹೇಳ್ಬೇಕಂದ್ರೆ ನೀರಿನ ಬಗ್ಗೆ ಜಿಯಾಲಜಿಸ್ಟ್ ಮಂದಿ ಏನು ಮಾಡ್ತಾರೆ, ಹಿಂಗೆ ಥರ್ ನೋಡ್ತಾರೆ, ಯಾನ್ ಜಿಯಾಲಜಿ ಅದ, ಯಾವತ್ತು ಥರ್ ಅದ, ಇಲ್ಲಿ ಯಾನ್ ಅದ, ಇಲ್ಲಿ ಮ್ಯಾಗಿನ ಬೆಸಾಲ್ಟ್ ರಾಕ್ ಅದ, ಏನು ಸೆಡಿಮೆಂಟರಿ ರಾಕ್ ಅದ, ಏನು ಇನ್ನ ಏನು ಮೆಟಾಮಾರ್ಫಿಕ್ ರಾಕ್ ಅದ, ಅಂದ್ರೆ ಗ್ರೆನೈಟ್ ಅದ, ಏನು ಇನ್ನೂ ಬೇರೆ ಏನ್ ಅದ, ಅದು ಎಲ್ಲ ಅದು ನೋಡಿ ಅದ್ರಾಗ ಏನು ಫ್ರ್ಯಾಕ್ಚರ್ಸ್ ಅವ, ಅದು ಕ್ರಿಸ್ಟಲೈನ್ ಸ್ಟ್ರಕ್ಚರ್ ಅದು ಏನು ಅದ, ಹಿಂಗೆಲ್ಲ ಜಿಯಾಲಜಿಸ್ಟ್ ಅವ್ರು ಅನಾಲಿಸಿಸ್ ಮಾಡಿ ಇಲ್ಲ ತೋ ಕರೆಂಟ್ ಪಾಸ್ ಮಾಡಿ ಅದಕ್ಕೆ ತೋ ಒಂದು ರೆಸಿಸ್ಟಿವಿಟಿ ಮೆಥಡ್ ಅಂತೂ, ರೆಸಿಸ್ಟಿವಿಟಿ ಮೆಥಡ್ ಅಂತೂ ಕರೆಂಟ್ ಪಾಸ್ ಮಾಡಿ ಫ್ರ್ಯಾಕ್ಚರ್ಸ್ ಹುಡುಕಾಡ್ತು.
ಹ್ಮ್. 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 ಹ್ಮ್.
ಎಲ್ಲಿ ಫ್ರ್ಯಾಕ್ಚರ್ಸ್ ಇರುತ್ತೆ ಚಲೋ ಇರುತ್ತೋ ಅಲ್ಲಿ ಫ್ರ್ಯಾಕ್ಚರ್ಸ್ದಲ್ಲಿ ತೋ ಬೋರ್ ತೊಗೋಬೇಕು ಅಂತ ಹಿಂಗೆ ಜಿಯಾಲಜಿಸ್ಟ್ ಮಂದಿ ಹೇಳ್ತಾರೆ.
ಹ್ಮ್.
ಇಷ್ಟೇ ತಿಳಿತದೆ. ಆ ಫ್ರ್ಯಾಕ್ಚರ್ದಾಗ ನೀರು ಆವ ಯಾ ನೀರಿಲ್ಲ ಅದು ತಮ್ಗೆ ತಿಳಿಯಂಗಿಲ್ಲ.
ಹ್ಮ್.
ಸೊ ಅದರಿಂದ ಮೇನ್ ಅಡ್ಸನ್ ಇದು ಅದಕ್ಕೆ ತಮ್ಗೆ ಯಾರಿಗೆ ಭೀ ನೀರು ತಿಳಿಯಂಗಿಲ್ಲ. ಮತ್ತು ಈಗ ನಾವು ನಾವು ಏನು ಟ್ರೀಟ್ಮೆಂಟ್ ಮಾಡ್ತೀವಿ ಇದ್ರಾಗ ಏನು ಮಾಡ್ತೀವಿ ಅಂದ್ರು ಇದ್ರಾಗ ನಾವು ಕೆಮಿಕಲ್ ಹಾಕನ್ನ ಆ ಕೆಮಿಕಲ್ ಯಾವ ಫ್ರ್ಯಾಕ್ಚರ್ಸ್ ಅಲ್ಲಿ ಇದ್ದು ತೋ ಫ್ರ್ಯಾಕ್ಚರ್ಸ್ ಮೋಕೊಳಾತು, ಕ್ಲೀನ್ ಆತು, ಅಲ್ಲಿ ನೀರು ಸಿಕ್ತು.
ಹೌದು. ಹ್ಮ್.
ನಮ್ದು ಅನುಭವ ಇದು ಅದಕ್ಕೆ ಸಾಧಾರಣ ನೋದ್ರ ಒಂದು ನೂರು ಬೋರ್ವೆಲ್ ಟ್ರೀಟ್ಮೆಂಟ್ ಮಾಡ್ದು ಅಂದ್ರೆ ಒಂದು ಹಂಡ್ರೆಡ್ ಬೋರ್ದು ಟ್ರೀಟ್ ಮಾಡ್ದು ಹಂಡ್ರೆಡ್ದಾಗ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಬೋರ್ವೆಲ್ಗೆ ರಿಸಲ್ಟ್ ಎಕ್ದಮ್ ಉತ್ತಮ ಆಗಿ ಅಂದ್ರೆ ಚಬಾ ಚಲೋ ರಿಸಲ್ಟ್ ಬರ್ತವೆ.
ಹ್ಮ್. ಓಕೆ. ಹ್ಮ್.
ಅಂದ್ರೆ ಒಂದು ಐದು ನಿಮಿಷ ಬೋರ್ ನಡೀತಿತ್ತು, ಐದು ನಿಮಿಷದಾಗಿ ಒಂದು ಗಂಟೆ ನಡೀತದೆ, ಎರಡು ಗಂಟೆ ನಡೀತದೆ, ಮೂರು ಗಂಟೆ, ಐದು ಗಂಟೆ, ಅಲ್ಲಿ ಜಿಯಾಲಜಿ ಮೇಲೆ ಡಿಪೆಂಡ್ ಅದೇನು ನಡೀತದೆ.
ಹ್ಮ್. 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 ಹ್ಮ್.
ಸೊ ಸಾಧಾರಣ seventy eighty percent borewell success ಆಗ್ತಾವೆ ಮತ್ತು ಭಾಳ ಚಲೋ ಉತ್ತಮ ರಿಸಲ್ಟ್ ಬರ್ತವೆ.
ಹ್ಮ್.
ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಹೇಳಕ್ಕೆ ಬರಂಗಿಲ್ಲ, ರಿಸಲ್ಟ್ ಬರಂಗಿಲ್ಲ, ಒಮ್ಮೆ ಕಮ್ಮಿ ಆಯ್ತು, ಐದು ನಿಮಿಷ ನಡೆದು ಹತ್ತು ಮಿನಿಟ್ ನಡೀತದೆ ಅಟ್ಟೆ, ಇಲ್ಲ ಐದು ನಿಮಿಷ ಐದು ನಿಮಿಷ ಹೋಯ್ತು, ಒಂದು ಟ್ವೆಂಟಿ ಪರ್ಸೆಂಟ್ ರಿಸ್ಕ್ ಉಳಿದೆ.
ಹ್ಮ್. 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 ಹ್ಮ್.
ಪಣ ನಾ ಹೇಳಪ್ಲೆ ಜಗದಾಗ ಯಾರು ಭೀ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡೋಕೆ ಬರಂಗಿಲ್ಲ, ಆ ದೇವರೇ ನಿಮ್ಮ ನೀರು ಕೊಡವ.
ಹೌದು.
ಸೊ ಅವ್ರ ದೇವ್ರ ಏನಂದ್ರೆ ಕಿ ನಿಮ್ಗೆ ನೀವು ನಾನು ನಿಮ್ಗೆ ಟೆಕ್ನಾಲಜಿ ಕೊಟ್ಟು, ಸೈನ್ಸ್ ಕೊಟ್ಟು, ಇದ್ರ ಆಧಾರ ಮೇಲೆ ನೀವು ಒಂದು ಟೆಕ್ನಾಲಜಿ ಡೆವಲಪ್ ಮಾಡಿರಿ, ಅದನ್ನು ಸರ್ ನೀರು ತಗೋರಿ.
ಹ್ಮ್. ಹ್ಮ್.
So eighty percent seventy percent chances be huge ಅದ.
ಹ್ಮ್ ಹ್ಮ್ ಹ್ಮ್.
ಮತ್ತು ಇದ್ರಕ್ಕಿಂತ ಇಫೆಕ್ಟಿವ್, ಕಾಸ್ಟ್ ಇಫೆಕ್ಟಿವ್ ಮತ್ತು ರಿಸಲ್ಟ್ ಕೊಡೋ ಟ್ರೀಟ್ಮೆಂಟ್ ಸದ್ಯರೇ ಪೂರ್ಣ ಭಾರತದಾಗ ಅಂದ್ರೆ ಜಗದಾಗ ಎಲ್ಲಿಲ್ಲ. ಈಗ ನಾವು ಇದು ಏನು ಟ್ರೀಟ್ಮೆಂಟ್ ಮಾಡ್ತೇವೆ ಸಂಪೂರ್ಣ ಭಾರತದಲ್ಲಿ ನಾವು ಒಬ್ಬನೇದು ಟ್ರೀಟ್ಮೆಂಟ್ ಮಾಡ್ತೇವೆ.
ಹ್ಮ್.
ಸೊ ಇದ್ರಷ್ಟು ಇಫೆಕ್ಟಿವ್ ಟ್ರೀಟ್ಮೆಂಟ್ ಏನಿಲ್ಲ. ಮತ್ತು ಅರ್ಧ ಖರ್ಚು it come ಖರ್ಚಿನಾಗ ಇಮ್ ಕಮ್ ಕಾಸ್ಟ್ನಾಗ ನಿಮ್ಮ ಮೋಟ್ರ್ ತೆಗೆದು ಗರಜಿಲ್ಲ, ನಿಮ್ಮ ಮೋಟ್ರ್ ಮ್ಯಾಲ ಎತ್ತದ ಗರಜಿಲ್ಲ, ಏನಿಲ್ಲ. ಆ ಆ ಇದ್ದ ಪರಿಸ್ಥಿತಿದಾಗ ನಾವು ಬರ್ತೋ ಕೆಮಿಕಲ್ ಹಾಕ್ತೋ, ಎರಡು ದಿವಸ ಬೋರ್ವೆಲ್ ಬಂದು ಇಡಬೇಕು, ಬೋ ನೀರು ತೆಗೆದಿಲ್ಲ, ಎರಡು ದಿವ್ಸದಲ್ಲಿ ನೀರು ಚಾಲು ಮಾಡೋಣ, ಎರಡು ದಿವಸ ಇಡುತ್ತೆ, ನಾಲ್ಕು ದಿವಸ ಇಡುತ್ತೆ, ಒಂದು ತಿಂಗಳ ತನಕ ನೀರು ಹೆಚ್ಚಾಕೋತ ಹೋಗ್ತಾವೆ. ಸೊ ನಿಮ್ಗೆ ಏನು ಮಾಡೋದಿಲ್ಲ, ಅಲ್ಲಿ ನಾವು ಬರ್ತೋ ಕೆಮಿಕಲ್ ಹಾಕ್ತೋ, ನಿಮ್ಮ ಬೋರ್ ಚಾಲು ಮಾಡೋದು, ನೀರು ಹೆಚ್ಚಾತೋ. ಸೊ ಸಿಂಪಲ್ ಮೆಥಡ್ ಅದು.
ಹ್ಮ್.
ಹಾಂ, ಸೆವೆಂಟಿ ಪರ್ಸೆಂಟ್ ಅಂದ್ರೆ ಹ್ಯೂಜ್ ಅದ, ಬಟ್ ಟ್ವೆಂಟಿ ಪರ್ಸೆಂಟ್ ರಿಸ್ಕ್ ಇರೋದೆ. ಬಟ್ ಆ ರಿಸ್ಕ್ ನಿಮ್ಗೆ ಇದಕ್ಕೆ ಆಪ್ಷನ್ ಇಲ್ಲ, ಅದು ಇರೋದೆ ನಿಮ್ಗೆ ಆಟದ.
ಹ್ಮ್.
But seventy eighty percent is huge ನಂಗೆ ಕೇಳ್ಬೇಕಂದ್ರೆ. ಎಸ್
ಓಕೆ, ಸೊ ನಿಮ್ಮ ಈ ಒಂದು ಟೆಕ್ನಾಲಜಿನ ಕೇಂದ್ರ ಸಚಿವ ಶ್ರೀ ನಿತಿನ್ ಗಡ್ಕರಿ ಅವರು ಕೂಡ ನೋಡಿದ್ರು, ಅಂದ್ರೆ ಅವರು ಕೂಡ ಪರಿಶೀಲನೆಯನ್ನ ಮಾಡಿದ್ರು, ಜೊತೆಗೆ ಅದು ಹೇಗೆ ಟೆಸ್ಟ್ ಆಗತ್ತೆ ಅನ್ನೋದಕ್ಕೊಂದು ಪ್ರೊಸೆಸ್ ಅನ್ನು ಕೂಡ ನೋಡಿದ್ರು.
ಎಸ್
ಸೊ ಅವರ ಜೊತೆಗೆ ನಿಮ್ಮ ಒಂದು ಆ ಅನುಭವ ಹೇಗಿತ್ತು ಅಂತ ಹೇಳಿ?
ಎಸ್ ಗಡ್ಕರಿ ಸಾಹೇಬ್ ಬದಲು ಎಡ್ ಬಿ ಮಾತಾಡ್ಬೇಕಾದ್ರೆ ಕಮ್ಮಿ ಅದು.
ಹ್ಮ್.
ಖರೆ ನೋಡ್ಬೇಕಂದ್ರೆ ನಂದು ಮತ್ತು ಅವ್ರದ್ದು ಏನು ಮೊದಲೇ ಏನು ಪರಿಚಯ ಇದ್ದಿತ್ತಿಲ್ಲ.
ಹ್ಮ್ ಹ್ಮ್.
ನಮ್ಮ ನಾವು ಭೀ ಹಿಂಗೆ ನಾ ಟ್ರೀಟ್ಮೆಂಟ್ ಮಾಡ್ತಿದ್ದೆ, ನಾ ಅವ್ರಿಗೆ ನಂಗೆ ಗೊತ್ತಿದ್ದಕ್ಕೆ ಅವ್ರು ಭಾಳ ನೀರಿನ ಬಗ್ಗೆ ಕೆಲಸ ಮಾಡ್ತಾರೆ.
ಹ್ಮ್. ಹ್ಮ್.
ನಾ ಹೋಗಿ ಅವ್ರ ಆಫೀಸಾಗ ಅಪಾಯಿಂಟ್ಮೆಂಟ್ ತೊಗೊಂಡು ಅಪಾಯಿಂಟ್ಮೆಂಟ್ ಸಿಕ್ತು.
ಓಕೆ.
ಅಪಾಯಿಂಟ್ಮೆಂಟ್ ಹೋಗೋಣ ಅವ್ರು ಭೇಟಿ ಆಯಿತು. ಭೇಟಿಯಾಗ ನಾ ಅವ್ರಿಗೆ ಹೇಳ್ದೆ, ಸರ್ ಹಿಂಗೆ ಹಿಂಗೆ ನಾ I I T graduate ಇದ್ದು, ಹಿಂಗೆ ನಾ ಟ್ರೀಟ್ಮೆಂಟ್ ಭಾಳ ವರ್ಷ ಆಯ್ತು ಮಹಾರಾಷ್ಟ್ರದಾಗ ಮಾಡಕತ್ತೀನಿ, ಇದು ಟ್ರೀಟ್ಮೆಂಟ್ ನಿಮ್ಗೆ ತೋರಿಸ್ಬೇಕಂತೀನಿ.
ಹ್ಮ್. ಹ್ಮ್. ಹ್ಮ್.
ಸೊ ಅವ್ರದ್ದು ಒಂದು ಟೀಮ್ ಅದು ಪೂರ್ಣ ಜಿಯಾಲಜಿ ರಿಲೇಟೆಡ್ ಟೀಮ್ ಅದು.
ಓಕೆ.
ಅಲ್ಲಿ ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ದು ಡೈರೆಕ್ಟರ್ ಭೀ ಆ ಟೀಮ್ದಾಗಿದ್ದರು.
ಹ್ಮ್.
ಅಲ್ಲಿ ಎಲ್ಲ ಅವ್ರ ಸಂಗಡ ನನ್ನ ಡಿಸ್ಕಷನ್ ಆಯಿತು.
ಹ್ಮ್.
ಡಿಸ್ಕಷನ್ ಆಗಿ ಗಡ್ಕರಿ ಸಾಹೇಬ್ ನಂಗೆ ಅಂದ್ರು ಕಿ ನೀವು ಒಂದು ಕೆಲಸ ಮಾಡಿರಿ, ಎನ್ ಕೆ ಐದು ಬೋರ್ ನಂದು ಏರಿಯಾದಾಗ, ಅಲ್ಲಿ ಕಾರ್ಖಾನ ಅವ್ರದ್ದು ಕಾರ್ಖಾನೆ ಏರಿಯಾದಾಗ ನಂದು ಐದು ಬೋರ್ಗ ನೀವು ಟ್ರೀಟ್ಮೆಂಟ್ ಮಾಡಿ ತೋರಿಸ್ರಿ, ಅಲ್ಲಿ ಏನು ರಿಸಲ್ಟ್ ಬರ್ತದ ಅದು ನಾನು ನೋಡ್ತೆ, ಅದು ಜರ್ ರಿಸಲ್ಟ್ ಚಲೋ ಇತ್ತು ನಾನು ನಿಮ್ಗೆ ರೆಕಮೆಂಡ್ ಮಾಡ್ತಂದ್ರು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಹಂಗೆ ನಾವು ಅಲ್ಲಿ ಅವ್ರದ್ದು ಎನ್ ಕೆ ಬೋರ್ವೆಲ್ ಸೆಲೆಕ್ಟ್ ಮಾಡೋದು, ಎಲ್ಲಿ ನೀರು ಅವ ಕಮ್ಮಿ ಅವ ಡ್ರೈ ಅವ ಹಿಂಗೆಲ್ಲ ಬೋರ್ ಸೆಲೆಕ್ಟ್ ಮಾಡಿ ಟ್ರೀಟ್ಮೆಂಟ್.
ಹ್ಮ್. ಸೊ ಹೋಗಿ ನೆಕ್ಸ್ಟ್ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ತೀರಾ?
ಎಸ್ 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 ಅಲ್ಲಿ ಡೈರೆಕ್ಟ್ ಹೋಗಿ ನಾವು ಕೆಮಿಕಲ್ ಟ್ರೀಟ್ಮೆಂಟ್ ಮಾಡೋದು.
ಹಾ. ಓಕೆ.
ಮಾಡೋಕ್ಕಿಂತ ಮೊದಲೇ ರೆಕಾರ್ಡಿಂಗ್ ಮಾಡೋದು, ಅಲ್ಲಿ ನೀರು ರೇಟ್ ಸಿಗ್ಲು ಗೊತ್ತು, ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮೊದಲೇ ಏನು ಪೊಸಿಷನ್ ಅದು, ಮತ್ತು ಅದೊಂದು ಟ್ರೀಟ್ಮೆಂಟ್ ಮಾಡೋದು.
ಹ್ಮ್. ಓಕೆ.
ಟ್ರೀಟ್ಮೆಂಟ್ ಮಾಡೋ ಎರಡು ದಿವ್ಸ ನಾವು ಅಲ್ಲಿ ನಿಂತು, ಅಲ್ಲಿ ಎರಡು ದಿವ್ಸ ಇಲ್ಲಿ ಅದು ನೀರು ಮತ್ತು ಡಿಸ್ಚಾರ್ಜ್ ತೊಗೊಂಡು ಅದು ಟ್ರೀಟ್ಮೆಂಟ್ ಆಗನ್ ಏನು ಫರಕ್ ಆಯ್ತು ಅದು ರೆಕಾರ್ಡಿಂಗ್ ಮಾಡೋದು.
ಹಾ. ಹಾ. ಹ್ಮ್. ಹ್ಮ್.
ಅದು ಎಲ್ಲ ಡೇಟಾ ತೊಗೊಂಡು ಅವ್ರದ್ದು ಅವ್ರದ್ದು ಏನು ಟೀಮ್ ಇದೆ ಟೀಮ್ ಮತ್ತು ಅವ್ರಿಗೆ ತೋರಿಸಿ ಅದೊಂದು ಗಡ್ಕರಿ ಸಾಹೇಬ್ ತೋರಿಸು.
ಹ್ಮ್.
ಅವ್ರ ರಿಸಲ್ಟ್ ಭಾಳ ಎಕ್ಸಲೆಂಟ್ ಇತ್ತು, ಎಲ್ಲ ಭಾಳ ಚಲೋ ರಿಸಲ್ಟ್ ಬಂದಿವು.
ಹ್ಮ್.
ಸೊ ಅದನ್ನು ಸರ್ ಸರ್ ಮತ್ತು ಒಂದು ಅಪ್ರಿಷಿಯೇಷನ್ ಲೆಟ್ರ್ ಕೊಟ್ಟರು ಕಿ ಭಾಳ ಚಲೋ ಟ್ರೀಟ್ಮೆಂಟ್ ಅದು.
ಓಕೆ, ನೈಸ್. ಹಾ.
ಅದಕ್ಕೆ ಬ ಅದು ಆಗ ಅವರು ಏನು ಅಂದಿರ್ಕಿ ನಾ ರೆಕಮೆಂಡ್ ಮಾಡ್ತಾ ಅದನ್ನು ಸರ್ ಅವರು ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ ಮತ್ತು ಸೆಂಟ್ರಲ್ ಅಗ್ರಿಕಲ್ಚರ್ ಬೋರ್ಡ್ಗೆ ಭೀ ರೆಕಮೆಂಡ್ ಮಾಡಿದ್ರು.
ಹ್ಮ್. ಹ್ಮ್.
ಅದನ್ನು ಸರ್ ನಂದು ಸೆಂಟ್ರಲ್ ಅಗ್ರಿ ಅಗ್ರಿಕಲ್ಚರ್ ಮಿನಿಸ್ಟರ್ ದಿಲ್ಲಿದಾಗ ಅಲ್ಲಿ ನನ್ನ ಮೀಟಿಂಗ್ ಆಯಿತು, ಅವ್ರ ಸಂಗಟ ಎಲ್ಲ ಚರ್ಚೆ ಆಯಿತು, ಈ ಟ್ರೀಟ್ಮೆಂಟ್ ಏನದ ಮತ್ತು ಹ್ಯಾಂಗೆ ತೋ ಪೂರ್ಣ ಭಾರತದ ದೇಶ ಭಾರತ ದೇಶದಾಗ ಏನು
ಹ್ಮ್. ಹ್ಮ್.
ತಮ್ದೇನು ಅಗ್ರಿಕಲ್ಚರ್ ಮಂದಿ ಯಾರ, ಕೃಷಿ ಮಂದಿ, ಅವ್ರಿಗೆ ಹ್ಯಾಂಗೆ ಇದಕ್ಕೆ ಬೆನಿಫಿಟ್ ಆಶಕಸ್ತದೆ, ರೈತರಿಗೆ ಹ್ಯಾಂಗೆ ಬೆನಿಫಿಟ್ ಆಶಕಸ್ತದೆ.
ಹೌದು. ಹ್ಮ್ ರೈತರು. ಹ್ಮ್ ಹ್ಮ್
ರೈತರಿಗೆ ಇಲ್ಲ ಪಣ ಹಾಗೆ ನೋಡ್ ಖರೆ ನೋಡ್ಬೇಕಂದ್ರೆ ತಮ್ದು ಇದು ಬ್ಯಾಂಗ್ಳೂರ್ದಾಗ, ಈಗ ಬೆಂಗಳೂರ್ದಾಗೆ ಅಪಾರ್ಟ್ಮೆಂಟ್ ನೀರಿನ ಭಾ ಎಸ್ ಮೇಜರ್ ಪ್ರಾಬ್ಲಮ್ ಅದ.
ಹಾ ಮೇಜರ್ ಪ್ರಾಬ್ಲಮ್. ಹೌದು ಹೌದು ಹೌದು
ನಾ ಸಮ್ಮರ್ ಸೀಸನ್ದಾಗ ಮಂದಿ ಬೆಂಗಳೂರು ಊರು ಬಿಟ್ಟು ಮನೆಗೆ ಹೋಗ್ತಾರೆ, ಯಾಕಂದ್ರೆ ಇಲ್ಲಿ ಬೋರ್ ಸಿಗಂಗಿಲ್ಲ ನೀರು.
ಹೌದು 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 ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಸೊ ಅದು ಎಲ್ಲ ಸಾರ್ಟ್ ಔಟ್ ಮಾಡ್ಬೇಕಂದ್ರೆ ಇದು ಟ್ರೀಟ್ಮೆಂಟ್ ಭಾಳ ಎಫೆಕ್ಟಿವ್ ಅದು.
ಹ್ಮ್
ಸೊ ಅವ್ರ ಸಂಗಡ ಬಿ ನಮ್ಮದು ಮೀಟಿಂಗ್ಸ್ ನಡೆದವೆ, ಅವ್ರ ಸಂಗಡ ಬಿ ಹಿಂಗೆ ನಡೆದವೆ. पण ನೋಡ್ಬೇಕಂದ್ರೆ ಇದು ಟ್ರೀಟ್ಮೆಂಟ್ನು ಲಾಸ್ಟ್ ಟ್ವೆಂಟಿ ಇಯರ್ಸಾಗ ಮಾಡಕತ್ತೀನಿ ನೀವು.
ಓಕೆ.
पण ಗಡ್ಕರಿ ಸಾಹೇಬ್ದಿಂದ ಹಿಂಗೈತಿ, ಅವ್ರ ಸರ್ದಿಂದ ಮಂದಿದ ಒಂದು ಈ ಟ್ರೀಟ್ಮೆಂಟ್ ಬಂದ್ರೆ ಹಂಗೆ ಕ್ರೆಡಿಬಿಲಿಟಿ ಇರ್ತದೆ, ಒಂದು ವಿಶ್ವಾಸ ಇರ್ತದೆ, ಅದು ಥೋಡೆ ಹೆಚ್ಚಾಯಿತು, ಅದು ಹೇಳಕ್ ಬರ್ತದೆ.
ಹ್ಮ್ ಹ್ಮ್
ಮತ್ತು ಅವ್ರು ರೆಕಮೆಂಡ್ ಮಾಡೋ ಸಲಕ ನಾವು ಸೆಂಟ್ರಲ್ ಗೌರ್ಮೆಂಟ್ ಸಂಗಡ ಬಿ ದೊಡ್ಡ ಇನ್ವಾಲ್ವ್ ಆಗೋದು, ಮತ್ತು ಅದು ಪ್ರೊಸೆಸ್ ನಡೆದ ಹಂಗೆ ಕಂಟಿನ್ಯೂಷನ್ದಾಗ.
ಹ್ಮ್ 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 ಓಕೆ, ಸೊ ಈ ಒಂದು ತಂತ್ರಜ್ಞಾನದಿಂದ, ಅಂದ್ರೆ ಈ ಒಂದು ಟೆಕ್ನಾಲಜಿಯಿಂದ ರೈತರ ರೆಸ್ಪಾನ್ಸ್ ಹೇಗಿತ್ತು ಅಂತ ಹೇಳಿ, ಅವರ ಪ್ರತಿಕ್ರಿಯೆ.
ಎಸ್ ಎಸ್ ರಿಸ್ಪಾನ್ಸ್ ಅಂದ್ರೆ ಮೊದಲೇ ಇದು ಅದಕ್ಕೆ ನಾ ರೈತರ ಸಂಗಡ ಡೀಲ್ ಮಾಡ್ತೆ.
ಹಾ ಓಕೆ.
ಇದು ಮೋಸ್ಟ್ಲಿ ಅಂದ್ರೆ ಈಗ ಠೀಕ್ ಅದ ಬೆಂಗಳೂರದಾಗ ಬಿ ಅಡ್ಸನ್ ಅವ, ಅಲ್ಲಿ ಬಿ ಅಪಾರ್ಟ್ಮೆಂಟ್ದಾಗ ಮನ್ಯಾಗ ನೀರಿಲ್ಲ.
ಹ್ಮ್ ಹೌದು.
पण ಮೇಜರ್ ಕಸ್ಟಮರ್, ಮೇಜರ್ ಕ್ಲೈಂಟ್ ಅನ್ಬೇಕಂದ್ರೆ ರೈತರು.
ಹ್ಮ್ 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 ಹೌದು.
ಅಲ್ಲಿ ನೀರು ಭಾಳ ಇಂಪಾರ್ಟೆಂಟ್. ಯಾಕೆ ನೀರಿಲ್ಲ ಅಥವಾ ಹೊಲ ಇಲ್ಲ, ನೀರು ಇದ್ದದೇ ಬೆಳೆ ಬರೋದಿಲ್ಲ ಅಥವಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ರೈತರಿಗೆ ಬಿಯಾ ಕೊಡ್ಬ್ಯಾಡ್ರಿ, ಬೀಜ ಕೊಡ್ಬ್ಯಾಡ್ರಿ, ನವೀನ್ ನವೀನ್ ಟೆಕ್ನಾಲಜಿ ಕೊಡ್ಬ್ಯಾಡ್ರಿ, ಏನು ಕೊಡ್ಬ್ಯಾಡ್ರಿ, पण ನೀರು ಕೊಟ್ಟಿರ್ತವ್ರು ಏನ್ ಬಿ ಮಾಡಿ ಬೆಳೆ ತೆಗಿತಾರೆ.
ಹ್ಮ್
ಸೊ ನೀರು ಮಹತ್ವ ಅದ.
ಹೌದು ಹೌದು ಖುಷಿ ಆಗುತ್ತೆ.
ಎಸ್, ಸೊ ಇರ್ದಾಗ ಏನದ, ಈ ರೈತರ ಮಂದಿಗ ಸೈನ್ಸ್ ಟೆಕ್ನಾಲಜಿ ತಿಳಿಸಿ ಹೇಳೋದು ಭಾಳ ಡಿಫಿಕಲ್ಟ್ ಅದ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರಿಗೆ ಇದು ಹೇಳ್ಬೇಕಂದ್ರೆ ಸರ್ ಇಲ್ಲಿ ಜಿಯಾಲಜಿ ಹಿಂಗದ, ಇಲ್ಲಿ ಇಲ್ಲಿ ಇಟ್ಟು ಇದು ಇಲ್ಲಿ ಫ್ರ್ಯಾಕ್ಚರ್ ಇತ್ತು ತೋ ನಮ್ಮ ಕೆಮಿಕಲ್ ಕೆಲಸ ಮಾಡ್ತದೆ, ಇರ್ತಿಲ್ಲ ತೋ ಥೋಡೆ ರಿಸ್ಕ್ ಆದ್ ಸರ್, पण ಸರ್ ರಿಸ್ಕ್ ತೊಗೋಬೇಕು, ಹಿಂಗೆಲ್ಲ ಹೇಳ್ಬೇಕಾಗ್ತದ.
ಹ್ಮ್ ಹ್ಮ್
ಅದು ಪಟಾಸ್ಬೇಕಂದ್ರೆ ಭಾಳ ಅವಘಡ ಕೆಲಸ ಮೊದ್ಲೇ.
ಹ್ಮ್ ಹ್ಮ್
ಅಂದ್ರೆ ಅದು ಪಟಾಸುತ್ತು ಹೆಂಗಿರ್ತದ, ಈಗ ನಾವು ಯಾಡ್ ಯಾಡ್ ತೀರಿ ಇದು ಒಂದು ಬೋರ್ವೆಲ್ ಅದು, ಇದು ಒಂದು ಬೋರ್ವೆಲ್ ಅದು, ಎರಡು ठिकाಣ ನಾವು ಟ್ರೀಟ್ಮೆಂಟ್ ಮಾಡ್ದು.
ಹ್ಮ್
ಸೊ ಟ್ರೀಟ್ಮೆಂಟ್ ಮಾಡೋಣ ಏನಾಗ್ತದ, ಒಂದು ठिकाಣ ಹಿಂಗೆ ಇರ್ತದ ಕಿ ಅದು ಎಲ್ತು ಪಾಯಿಂಟ್ ತೊಗೊಂಡಿರ್ತದೆ, ಎಲ್ಲಿ ಬೋರ್ವೆಲ್ ಹೊಡೆದಿರ್ತೋ ಆ ಬೋರ್ವೆಲ್ದಾಗ ಎಲ್ಲ ಚಲೋ ಇರ್ತದೆ, पण ಅಲ್ಲಿ ಅದಿ ಬದಿ ಏನು ಸ್ಟ್ರಕ್ಚರ್ ಅದ, ಅಲ್ಲಿ ಜಿಯಾಲಜಿ ಹಿಂಗೆ ಅದಕ್ಕೆ ಅಲ್ಲಿದ್ದು ಅಕ್ವಾಫರ್ ಅದು ಬೋರ್ವೆಲ್ ತಗ ಮುಟ್ಟಿದಿರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೊಂದು ಇಮೇಜ್ ನಿಮ್ಗೆ ತೋರ್ಸ್ಲಿಕ್ಕೆ ಗೊತ್ತಿದೆ, ಆ ಇಮೇಜಾಗ ತೊ ನೋಡ್ಸಕ್ಕಷ್ಟು ಡಿಫ್ರೆನ್ಸ್. ಅಲ್ಲಿ ಯಾಡ್ ಬೋರ್ ಈಗ ಒಂದು ಸೈಡ್ ನೋಡ್ಸಕಸಿ right left side right side sorry left side ನೀವು ನೋಡ್ಸಕಸ್ತ್ರಿ ಕಿ ಅಲ್ಲಿ ಏನ್ ಬೋರ್ವೆಲ್ ಅದ, ಅಲ್ಲಿ ಬೋರ್ವೆಲ್ದಲ್ಲಿ ಎಲ್ಲ ಝರಿ ಮುಟ್ಟೆವ್, ಅಲ್ಲಿ ಅಲ್ಲಿ ಬಿ ನೀರು ಬರಂಗಿಲ್ಲ, पण ಅಲ್ಲಿ ಝರಿ ಬ್ಲಾಕ್ ಡಾವ್ पण ಝರಿ ಮುಟ್ಟೆವ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆಮಿಕಲ್ ಹಾಕನ ಏನಾಗ್ತದ, ಅಲ್ಲಿ ಕೆಮಿಕಲ್ ಹಾಕನ ಅದು ಕೆಮಿಕಲ್ ಎಲ್ಲ ಫ್ರ್ಯಾಕ್ಚರ್ದಾಗ ಹೋಗಿ ಎಲ್ಲ ಅಲ್ಲಿ ಕ ಅದು ಕೆಮಿಕಲ್ ಎಲ್ಲ ಕರ್ಗಿಸ್ ಹೋಗ್ತದ, ಕರ್ಗಿಸ್ ಬಿಡ್ತದ, ಅದು ಕರ್ಗಿಸಿ ನೀರು ಮಕ್ಕೊಳತ್ತದ. ನೀವು ದೂಸರಾ ಇಮೇಜ್ ನೋಡಿದ್ವಿ ಬದಿ ಏನದ ರೈಟ್ ಸೈಡ್ಗೆ, ಅಲ್ಲಿ ನೋಡ್ರಿ ಅಂದ್ರೆ ಅಲ್ಲಿ ಬೋರ್ವೆಲ್ ಅದ, पण ಬೋರ್ವೆಲ್ ಹೋಲ್ ಬದಿ ಅವು ಅಕ್ವಾಫರ್ ಫ್ರ್ಯಾಕ್ಚರ್ ಅವು ಅವು ಬೋರ್ವೆಲ್ ತಗ ಮುಟ್ಟಿಲ್ಲ, ಅವು ಮುಟ್ಟೆ ಅವು ಮುಟ್ಟಿಲ್ಲ ಅಂದ್ರೆ ಏನ ಅಲ್ಲಿ ಅಲ್ಲಿ ಅಕ್ವಾಫರ್ ಆವ ನೀರು ಆವ, पण ನೀರಿಂದ ಹಾದಿ ಅದದು ಬೋರ್ವೆಲ್ ತಗ ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಹಾದಿನೇ ಬಂದಿಲ್ಲ ಅಥವಾ ಅಲ್ಲಿ ಕೆಮಿಕಲ್ ಎಲ್ಲಿ ಹೋಗಬೇಕು, ಏನು ಕೆಲಸ ಮಾಡ್ಬೇಕು, ಅದು ಪ್ರಾಬ್ಲಮ್.
ಹೌದು. ಹ್ಮ್
ಮ ಇದು ಬೋರ್ವೆಲ್ ಟ್ರೀಟ್ಮೆಂಟ್ ಮಾಡೋಕ್ಕಿಂತ ಮೊದಲೇ ನಿಮ್ಗೆ ನೋಡ್ಲಿಕ್ಕೆ ಬರ್ತಾ ಅಂತ ನೋಡ್ಲಿಕ್ಕೆ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಜಿಯಾಲಜಿಸ್ಟ್ ಕಡೆ ನೀವು ಪಹಲೆನೇ ಜಿಯಾಲಜಿಕಲ್ ಅನಾಲಿಸಿಸ್ ಮಾಡಿರಿ, ಅದು ರಿಪೋರ್ಟ್ ಇತ್ತು ಅದು ನಾವು ನೋಡಿ ಹೇಳ್ಸಕ್ಕಾಸ್ತು.
ಹ್ಮ್ ಹ್ಮ್
पण ಯಾರು ಹಂಗೆ ಮಾಡಂಗಿಲ್ಲ. ಅಂದ್ರೆ ಮೋಸ್ಟ್ಲಿ ರೈತರ ಮಂದಿ ಏನು ಮಾಡ್ತಾರೆ, ಎಲ್ಲರೂ ಒಂದೇ ಟ್ಯಾಂಗ್ ನೋಡಿ ಅಥವಾ ಬೇರೆ ಏನು ಅವ್ರದ್ದು ಏನು ಅಲ್ಲಿದನ್ನು ಪರಂಪರಾಗತ ಏನು ಇದು ಇರ್ತವೆ ಅದನ್ನು ಸರ್ ಅವ್ರು ಬೋರ್ತು ಓದ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಅವ್ರ ಬಲಕ್ಕೆ ಏನು ಜಿಯಾಲಜಿಕಲ್ ಅನಾಲಿಸಿಸ್ ಇರಂಗಿಲ್ಲ ಹೆಚ್ಚಾಗಿ.
ಹ್ಮ್
ಸೊ ಅದ್ರ ಸಲುವಾಗ ಹೇಳಕ್ ಬರಂಗಿಲ್ಲ. ಮತ್ತು ಜರ ಅದಕ್ಕೆ ಜಿಯಾಲಜಿಸ್ಟ್ ರಿಪೋರ್ಟ್ ಜರ್ ಕೊಟ್ಟರು, ಅಲ್ದರ್ ತಿಳಿದ್ಕಿ ಬಾಬಾ ಇಲ್ಲಿ ಫ್ರ್ಯಾಕ್ಚರ್ಸ್ ಚಲೋ ಅವ, ಇಲ್ಲಿ ಅಕ್ವಾಫರ್ ಚಲೋ ಅವ, ಇಲ್ಲಿ ಬೋರ್ವೆಲ್ ತಗ ಮುಟ್ಟೆವ.
ಹ್ಮ್ ಹ್ಮ್
ಆ ಕೇಸ್ದಾಗ ಅವು ಅಕ್ವಾಫರ್ ಮತ್ತು ಅವು ಫ್ರ್ಯಾಕ್ಚರ್ಸ್ ಓಪನ್ ಅವ ಆ್ಯಂಡ್ ಬ್ಲಾಕ್ಡ್ ಅವ ಆ್ಯಂಡ್ ಎಂಟಿ ಅವ, ಅವು ಭೀ ಹೇಳಕ್ ಬರಂಗಿಲ್ಲ.
ಹ್ಮ್ ಹ್ಮ್
ಎಂಕಿ ಅಕ್ವಾಫರ್ಸ್ ಅವು ಹಾದಿ ಇರ್ತದೆ, पण ಹಾದಿಯಾಗ ನೀರು ಇರಂಗಿಲ್ಲ, ಅದು ಭೀ ಹೇಳಕ್ ಬರಂಗಿಲ್ಲ.
ಹ್ಮ್
ಸೊ ಇದು ಆಲ್ಮೋಸ್ಟ್ ಎಲ್ಲ ಇದು ಹೆಂಗೆ ಅದ ಒಂದು ಟೆಕ್ನಿಕಲಿ ಪ್ರೂವ್ಡ್ ರಿಸಲ್ಟ್ ಅವ, पण तो ಥೋಡೆ ಒಂದು ರಿಸ್ಕ್ ತೊಗೊಂಡು ಬಿ ಮಾಡ್ತಾವ.
ಹ್ಮ್. ಹ್ಮ್.
ಸೊ ಇದು ಎಲ್ಲ ರೈತರಿಗೆ ತಿಳಿಸೋದು ಭಾವ ಕೊಡೋದು ಅದು ಮೇನ್. ಅದು ಅವ್ರದ್ದು ತಿಳಿತದೋ ಅವ್ರಿಗೆ ಅವ್ರದ್ದು ಡೆಫಿನೆಟ್ಲಿ ಫಾಯ್ದಾ ಆಗ್ ಆಗ್ಬಿಡ್ತದೆ.
ಹ್ಮ್.
ಮ ಇದು ಆಗ ಫಾಯ್ದಾ ಹಾಕ್ರೆ ಇನ್ನೂ ಒಂದು ಗೋಷ್ಣ ಅದು ಬಿ ಹೇಳ್ತಕ್ಕಿ ಸಾರ್ಕ ಅಂತೋಕಿ ಯಾನ್ರಿ ತೋ ನವೀನ್ ನವೀನ್ ಮಾಡ್ಬೇಕು, ಯಾನ್ರಿ ನವೀನ್ ನವೀನ್ ಟೆಕ್ನಾಲಜಿ ಇದು ವಾಪರಸ್ಬೇಕು ಫಾರ್ಮಿಂಗ್ದಾಗ, ಜೇನೇಕರುನ್ ತಮ್ಮದು ಇದು ಕೃಷಿ ಉತ್ಪನ್ನ ವಾಡಸ್ಬೇಕಂದು.
ಹೌದು. ಹ್ಮ್. ಹ್ಮ್.
ಇದು ಮಾಡಕ್ಕಲ್ಲೇ ಬೋರಿಂಗ್ ಹೊಡಕರೆ ಬಿ ಹಿಂಗೆ ಮಾಡಬೇಕು.
ಹ್ಮ್.
ಈಗ ಏನು ಮಾಡ್ತಾರೆ, ಒಂದು ठिकाणी ಬೋರ್ ತೋತಾರ, ನೀರು ಬಂದಿಲ್ಲ ಬಿಟ್ಟು ಬಿಡ್ತಾರೆ, ಲಗೇಜ್ ದೂಸರಾ ಬೋರ್ ಹೊಡೆದು ಬಿಡ್ತಾರೆ.
ಹ್ಮ್.
ಹಿಂಗೆ ಮಾಡಿ ಅಲ್ಲಿ ಲಕ್ಷ ರೂಪಾಯಿ ಹಾಕ್ಬಿಡ್ತಾರಪ್ಪ, ಅದು ಟ್ರೀಟ್ಮೆಂಟ್ ಮಾಡಂಗಿಲ್ಲ.
ಹೌದು, ಹೌದು. ಹ್ಮ್.
ಖರೆ ಇದು ಟ್ರೀಟ್ಮೆಂಟ್ ಅಂದ್ರೆ ಏನು, ಇದು ಬೋರ್ವೆಲ್ ಡೆವಲಪ್ಮೆಂಟ್ ಪ್ರಕ್ರಿಯೆ ಅದು.
ಹ್ಮ್, ಹ್ಮ್.
ಇದು ಖರೆ ಅಂದ್ರೆ ಎಲ್ಲ ಬೋರ್ ತೊಗೊನ ಇದು ಟ್ರೀಟ್ಮೆಂಟ್ ಮಾಡಬೇಕು, ಆಗನೇ ಮೋಟ್ರ್ ಬಿಟ್ಟು ಬೋರ್ ನೀರು ತೆಗಿಬೇಕಂದ್ರೆ ತಮ್ಮ ಬೋರ್ವೆಲ್ ಏನಾದದು ಚಲೋ ನೀರು ಸಿಗೋ ಸಲಕ ಡೆವಲಪ್ ಆಗ್ತದೆ.
ಹ್ಮ್. ಹ್ಮ್.
ಸೊ ಇದು ಎಲ್ಲ ಅಡ್ಚಣೆ, ಇದು ಎಲ್ಲ ಅದರ ಏನು ಹೇಳೋದು ಹಾಕ್ತಾರೋ ಪಟಕ್ತೋ ಟ್ರೀಟ್ಮೆಂಟ್ ಮಾಡ್ತಾವೆ ಹಿಂಗೆ.
ಹ್ಮ್.
ಬಟ್ ಟ್ರೀಟ್ಮೆಂಟ್ದು ರಿಸಲ್ಟ್ಸ್ ಬಿ ಏನು ಬಂದು ಅದು ರಿಸಲ್ಟ್ಸ್ ಏನಕ್ಕೆ ನಾವು ಏನು ಮಾಡ್ತಾವೆ, ಅವ್ರಿಗೆ ನಂತರ ಫೋನ್ ಮಾಡ್ತಾವೆ ರೈತರಿಗೆ, ಸರ್ ನಿಮ್ಮದು ಟ್ರೀಟ್ಮೆಂಟ್ ಆಗಿತ್ತು, ನೀರು ಹೆಚ್ಚಾಗ್ಯದ, ಅದ್ರ ವಿಡಿಯೋ ಫೀಡ್ಬ್ಯಾಕ್ ಕೊಡ್ರಿ.
ಹ್ಮ್.
ಅವ್ರು ವಿಡಿಯೋ ಫೀಡ್ಬ್ಯಾಕ್ ಕೊಡ್ತಾರೆ.
ಓಕೆ. ಹಾ.
ಅವ್ರು ವಿಡಿಯೋ ಫೀಡ್ಬ್ಯಾಕ್ ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಅವೈಲೇಬಲ್ ಇರ್ತಾವೆ.
ಹಾ.
ಯಾರಿಗೆ ಅಂದ್ರೆ ಯಾರಿಗೆ ಅನ್ಸೋಕೆ ನಮ್ಗೆ ಯಾವ ನೀರು ಹೆಚ್ಚಾಗಲ್ಲ ನಮ್ಗೆ ನೋಡತ್ತೋ, ನೀವು ಯೂಟ್ಯೂಬ್ ಚಾನಲ್ ಮೇಲೆ ಹೋಗಿ ನೋಡ್ಸಕ್ಕಾಸ್ರಿ, ಅಲ್ಲಿ ಫೀಡ್ಬ್ಯಾಕ್ ಅವೈಲೇಬಲ್.
ಸೊ ಆ ಫೀಡ್‌ಬ್ಯಾಕ್‌ಗಳನ್ನೆಲ್ಲ ನೋಡಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಸರ್?
ಭಾಳ ಅಷ್ಟ ಖರೆ ಅಂದ್ರೆ ಈಗ ಹೇಳ್ಬೇಕಂದ್ರೆ ಠೀಕ್ ಅದ, ನಾವು ಕೆಲಸ ಮಾಡ್ತೋ ಟೆಕ್ನಿಕ್ ಅದೆಲ್ಲ ಠೀಕ್ ಅದ, ಪಣ ಅದು ಏನ್ ಖುಷಿ ಅದ ನೀರು ಹೆಚ್ಚಾಗನ, ಅದು ಭಾಳ ಇಂಪಾರ್ಟೆಂಟ್.
<chuckles> ಹ್ಮ್. ಹೌದು.
ಅಂದ್ರೆ ನಾ ಹೆಚ್ಚಂದ್ರೆ ಹೇಳಂಗಿಲ್ಲ, ಪಣ್ ನಂದು ಅಪ್ಪ ಅವ್ರು ಏನು ಕೆಲಸ ಮಾಡ್ತಿಲ್ಲ, ಅಪ್ಪ ಅವ್ರು ಶುರು ಮಾಡಿದ್ರು ಖರೆ ಅಂದ್ರೆ ಅವ್ರು ಬಿ ಜಿಯಾಲಜಿಸ್ಟ್ ಮತ್ತು ಸೈಂಟಿಸ್ಟ್ ಇದ್ರು, ಡ್ರಿಲ್ಲಿಂಗ್ ಇಂಜಿನಿಯರ್ ಇದ್ರು.
ಹ್ಮ್.
ಸೊ ಅವ್ರಿದು ನೈಂಟಿ ಏಯ್ಟ್ ಟೂ ತೌಸಂಡ್ ಸಾಲಿ ಆ ಆ ವರ್ಷಕ್ಕೆ ಶುರು ಮಾಡಿರು.
ಹ್ಮ್.
ಸೊ ಅವಾಗ ಮಾಡೋಣ ಅನ್ಕಿ ರೈತರು ಬಂದು ಕಾಲು ಬೀಳ್ತು ನೀರು ಹೆಚ್ಚಾಗನ, ಅಷ್ಟು ಅವ್ರಿಗೆ ದೇವ್ರಂತ ಮಾನಸ್ತರು.
ಓಹ್! ಓಕೆ. ಹೌದು.
ಬಾ ಮಂದಿ ಹಂಗೆ ಫೋನ್ ಮಾಡ್ತಾರೆ, ಸರ್ ನೀವು ನಮ್ಮ ದೇವ್ರ ಗಪ್ಲೆ ಗಂಡು ಬಿದ್ದಿರಿ, ನಾವೇನು ದೇವ್ರಿಲ್ಲ ಡೆಫಿನೆಟ್ಲಿ, ಪಣ ನಮ್ದು ಎಷ್ಟು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ನಂಬಲ್ಲಕ್ಕೆ ಆದ ಅದ್ರ ನಾವು ಯೂಸ್ ಮಾಡಿ ಮತ್ತು ಡೆಫಿನೆಟ್ಲಿ ನೀರು ಕೊಡೋದು ಪ್ರಯತ್ನ ಮಾಡ್ತೀವಿ.
ಹ್ಮ್. ಹ್ಮ್. ಸರ್, ಹೇಳ್ತಾ ಇದ್ರಿ ನೀವು ರೈತ ಒಂದು ವಾಟರ್ ಪ್ರಾಬ್ಲಮ್ ಅಂತ ಹೇಳಿದ್ರೆ ಕೇವಲ ಬೆಂಗಳೂರು ಅಥವಾ ರೈತರು ಇರುವಂತಹ ಜಾಗಗಳಲ್ಲಿ ಮಾತ್ರ ಅಂತ ಹೇಳೋದಕ್ಕಾಗೋದಿಲ್ಲ.
ಎಸ್ ಹಾಂ
ರಾಜ್ಯದಲ್ಲಿ ಎಲ್ಲೆಡೆಯೂ ಕೂಡ ಇದೇ ರೀತಿಯಾದಂತಹ ಒಂದು ನೀರಿನ ಅಭಾವ ಸಮಸ್ಯೆ ಇದ್ದೇ ಇದೆ.
ಎಸ್ ಎಸ್
ಎಸ್ಪೆಷಲಿ ಕೃಷಿ ಚಟುವಟಿಕೆ ಅಂತ ಬಂದಾಗ ನಮಗೆ ಅಫ್ಕೋರ್ಸ್ ರೈತರು ನೆನಪಾಗ್ಲೇಬೇಕು. ಹಾಗಾಗಿ ಈ ರೈತರಿಗೆ ಈ ಟ್ರೀಟ್ಮೆಂಟ್ ಎಷ್ಟು ಅಗತ್ಯ ಅಂತ ಹೇಳಿ.
ನಾ ಅಂದಪ್ಲೆ ಹಿನಾಗಿ ಅಂದಪ್ಲೆ ಇದು ಮಸ್ಟ್, ಅದು ಇದು ಟ್ರೀಟ್ಮೆಂಟ್ ಖರೆ ಮಾಡ್ಬೇಕು.
ಹ್ಮ್.
ಇದ್ರ ಬದಲು ಹಿನ ಅಟ್ಟು ನಾಲೆಜ್ ರೈತರಿಗೂ ಇಲ್ಲ.
ಹ್ಮ್. ಹ್ಮ್. ಹೌದು.
ಅವ್ರು ಏನು ಮಾಡ್ತಾರೆ, ಏನಾಗ ಅಂದಪ್ಲೆ ಒಂದು ಬೋರ್ ತೋತಾರ, ಅದು ಡ್ರೈ ಹೋಗಿಬಿಡ್ತು, ತು ಬಿಟ್ಟು ಬಿಡ್ತಾರೆ, ಬೇರೆ ಬೋರ್ ತೊಗೊಂಡ್ಬಿಡ್ತಾರೆ ಲಗೇಜ್.
ಹ್ಮ್. ಹ್ಮ್. ಹೌದು.
ಅದು ನೋಡಂಗಿಲ್ಲ, ಅದಕ್ಕೆ ನಾಲ್ಕು ದಿವಸ ನಿಂತು ಅದ್ರ ಪ್ರೆಷರ್ ಹೇಳೋ ರಿಲೀಸ್ ಆಗಿತ್ತು, ನೀರು ಬರ್ಲಿಕ್ಕೆ ಶುರು ಆಯ್ತು, ಬಟ್ ಅದು ಯಾರು ನೋಡಂಗಿಲ್ಲ.
ಹ್ಮ್. ಹ್ಮ್.
ಸೊ ಅವ್ರಿಗೆ ಅದು ಎಲ್ಲ ಬದಲು ಮಾಹಿತಿ ಇನ್ಫಾರ್ಮೇಷನ್ ಕೊಡೋದು ಮಹತ್ವ ಅದು.
ಹ್ಮ್, ಹ್ಮ್.
ಅದು ಆಗನ ಇದು ಟ್ರೀಟ್ಮೆಂಟ್ ಯಾಕನ ಅಂದಪ್ಲೆ ನಿಮ್ದು ಹೊಸ ಬೋರ್ ಇರಲಿ ಹಳಿ ಬೋರ್ ಇರಲಿ, ಖರೆ ಹೊಸ ಬೋರ್ ತೊ ತೊಗೊಳನ, ಹೊಸ ಬೋರ್ದಾಗ ಮೋಟ್ರ್ ಬಿಡಕ್ಕಿಂತ ಮೊದಲೇ ಇದು ಟ್ರೀಟ್ಮೆಂಟ್ ಮಾಡಿ ಅದು ಬೋರ್ವೆಲ್ಗೆ ಡೆವಲಪ್ ಮಾಡಬೇಕು, ಅದ್ರ ನಂತರ ಮೋಟ್ರ್ ಬಿಡಬೇಕು, ಮತ್ತು ನೀರು ಮ್ಯಾಲೆ ತೊಗೋಬೇಕು, ಅಂದ್ರೆ ನೀರು ಹಾರಿಸ್ಬೇಕು.
ಹ್ಮ್. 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 ಹ್ಮ್.
ಮತ್ತು ನಿಮ್ಮ ಮಾತ್ರ ಜುನಾ ಬೋರ್ ಇತ್ತು, ನಿಮ್ಗೆ ಒಂದು ಫಿಫ್ಟೀನ್ ಇಯರ್ಸ್ ಆಗಿ ಟ್ವೆಂಟಿ ಇಯರ್ಸ್ ಆಗಿ ಆ ಬೋರ್ದಾಗ ಬಿ ನೀರು ಎಟ್ಟೆ ಡಿಸ್ಚಾರ್ಜ್ ಮಾಡ್ಕೋತ ಮಾಡ್ಕೋತ ಅಲ್ಲಿ ಸಾಲ್ಟ್ ಡಿಪಾಸಿಟ್ ಆಗಿರ್ತವೆ, ಅಲ್ಲಿ ಬಿ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ.
ಹ್ಮ್, ಹ್ಮ್. ಹ್ಮ್.
ಅಂದ್ರೆ ನಾ ಅಂತಪ್ಲೆ ಖರೆ ಎಲ್ಲ ಬೋರ್ಗೆ ಖರೆ ಇದು ಟ್ರೀಟ್ಮೆಂಟ್ ಮಾಡಿನೇ ನೀರು ಹಾರಿಸ್ಬೇಕು, ಅದು ಮಹತ್ವ. ಸೊ ಎಲ್ಲ ಅಥವಾ ಎಲ್ಲ ನವೀನ್ ನವೀನ್ ಟೆಕ್ನಾಲಜಿ ವಾಪಸ್ ಹೋಗ್ತಿದ್ದೋ ಅಂಥೊಳಗೆ ಇದು ಬಿ ಟೆಕ್ನಾಲಜಿ ಖರೇನೆ ಇಂಪಾರ್ಟೆಂಟ್ ಆದ.
ಹ್ಮ್.
ಇಟ್ಟು ವಿಚಾರ ಮಾಡೋದಿಲ್ಲ ಕಿ ಸರ್ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇಲ್ಲ, ಏನು ಮಾಡಬೇಕು. પણ ಅದ್ರ ಖರ್ಚು ನೋಡಿದ್ರೆ, ಅದ್ರ ರಿಸಲ್ಟ್ ನೋಡಿದ್ರೆ ತೋ ಭಾಳ ಖರ್ಚು ಕಮ್ಮ ಬರೋದು ರಿಸಲ್ಟ್ ಭಾಳ ಹೆಚ್ಚು.
ಹ್ಮ್ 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 ಹ್ಮ್
ಥೋಡೆ ರಿಸ್ಕ್ ಇರೋದೆ, પણ ಅದು ರಿಸ್ಕ್ ತೊಗೊಳೋದಿಲ್ಲ, ಅದು ನೀವು ವಿಚಾರ ಮಾಡಬೇಕು. ಬಟ್ ನಂಗೆ ಕೇಳಿದ್ರೆ, ನಾವು ವೈಯಕ್ತಿಕ ಕೇಳಿದ್ರೆ ರಿಸ್ಕ್ ತಗೋ ನಾನು ಹರ್ಕತಿಲ್ಲ, ಯಾಕಿದು ಎಲ್ಲ ಸೈನ್ಸ್ ಮತ್ತು ಟೆಕ್ನಾಲಜಿ ಅದು.
ಹ್ಮ್ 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 ಹ್ಮ್
ಇದು ನಾನು ಚಮತ್ಕಾರ ಜಾದು ಮಾಡಂಗಿಲ್ಲ. ಸೊ ಅದರಿಂದ ಇದರ ನಿಮ್ಮದು ವಿಜ್ಞಾನ ಮೇಲೆ, ನಿಮ್ಮ ತಂತ್ರಜ್ಞಾನ ಮೇಲೆ ನಿಮ್ಮ ವಿಶ್ವಾಸ ಇತ್ತು ತೋ ಮಾಡ್ಕೋಬೇಕೆ.
ಹೌದು. ಹ್ಮ್
ಅರ್ಧಾಗ ನಾವು ಅದರಿಂದ ಅಂತಕ್ಕೆ ನಾನು ನಿಮ್ಗೆ ಶಂಬರ್ ಟಕ್ಕೆ ಖಾತ್ರಿ ಕೊಡಂಗಿಲ್ಲ, ಬಟ್ ನಾನು ನಿಮ್ಗೆ ಒಂದು ನವೀನ್ ಒಂದು ಆ, ಆಶಾ ಕೊಡ್ತಾ, ಎಸ್ ಎಸ್ ಒಂದು ವಿಶ್ವಾಸ ಕೊಡುತ್ತೆ ನಿಮ್ಗೆ.
ಹ್ಮ್ ಹೊಸ ಆವಿಷ್ಕಾರ, ಹೌದು ಹೌದು, ಒಂದು ಹೋಪ್ಸ್ ಕೊಡ್ತೀರಾ.
ಎಸ್, ಅದು ನೋಡಿ ನೀವು ಮಾಡ್ಕೋಬೇಕು ಹಿಂಗೆ ಅನ್ಸ್ತದೆ. ಎಸ್
ಓಕೆ ಸರ್, ಇನ್ನು ಈ ತಂತ್ರಜ್ಞಾನದಿಂದ ಎನ್ವಿರಾನ್ಮೆಂಟ್ ಮೇಲೆ ಏನಾದರೂ ಪ್ರಭಾವ ಆಗತ್ತಾ ಹೇಗೆ ಅಂತ ಹೇಳಿ?
yes, good question actually.
ಹ್ಮ್ ಹ್ಮ್
ಹಂಗೆ ಆಗಂಗಿಲ್ಲ, ಯಾಕೆ ನಾವು ಕೆಮಿಕಲ್ ಕಾನ್ಸಂಟ್ರೇಷನ್ ಏನು ವಾಪರಸ್ತು ಆ ಭಾನಿ ಕಡಿಮೆ ಇರ್ತದೆ, ಅಂದ್ರೆ ಆಟ್ ಕಾನ್ಸಂಟ್ರೇಷನ್ ಕಾನ್ಸಂಟ್ರೇಟ್ ಇರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಪಾರ್ಟೆಂಟ್ ಕ್ವಶನ್ ಇನ್ನೂ ಒಂದು, ನೀವು ಒಂದು ನೀವು ಏನು ಕೇಳಿ ಅದಕ್ಕೆ ಜೋಡಿಸಿ ಇನ್ನೊಂದು ಆನ್ಸರ್ ಕೊಡ್ತಾ.
ಹಾ
ಭಾ ಮಂದಿ ಇದು ಒಂದು ಕ್ವಶನ್ ಇರ್ತದೆ ಕಿ ಸರ್ ಇದನ್ನು ಕೆಮಿಕಲ್ ಹಾಕನ ಇವು ಏನು ನೀರು ಇರ್ತದೆ, ನೀವು ಏನು ನೀರು ಹಾರ್ ಮ್ಯಾಲೆ ಹಾರಿಸ್ತ್ರಿ, ಅವು ನೀರು ಏನು ಇಫೆಕ್ಟ್ ಆತಾನ?
ಹ್ಮ್ ಹ್ಮ್ ಹ್ಮ್
ಈಗ ನಾವು ಕುಡ್ಲಿಕ್ಕೆ ವಾಪರಸ್ತು ನೀರು, ಬೆಳಿಗ್ಗೆ ವಾಪರಸ್ತು, ಈ ನೀರು ಏನು ಪ್ರಾಬ್ಲಮ್ ಆತ, ನೀರ್ದಾಗ ಏನು ಕೆಮಿಕಲ್ ಇರ್ತಾನ?
ಹ್ಮ್ ಹ್ಮ್ ಹ್ಮ್
ಸೊ ಹಂಗೇನು ಇರಂಗಿಲ್ಲ. ನಾವು ಏನು ಟ್ರೀಟ್ಮೆಂಟ್ ಮಾಡ್ತೇವೆ, ಟ್ರೀಟ್ಮೆಂಟ್ ಮಾಡೋಣ ಎರಡು ದಿವಸ ನಾವು ಬೋರ್ವೆಲ್ ಬಂದು ಇಡ್ಲಿಕ್ಕೆ ಹೇಳ್ತೇವೆ.
ಹ್ಮ್
ಅದ್ರ ನಂತರ ಅಲ್ಲಿ ನೀರು ಮ್ಯಾಲೆ ಬರ್ತದ, ಆ ನೀರಿನಾಗ ನಾಲ್ಕು ದಿವಸ ಅದು ನೀರು ನೀವು ಪಕ್ಕ ಬೆಳಿಗ್ಗೆ ಕೊಡ್ರಿ.
ಹ್ಮ್
ಅದ್ರ ನೀವು ಮನ್ಯಾಗ ವಾಪರಸ್ತಿದ್ರಿ, ಅಪಾರ್ಟ್ಮೆಂಟ್ದಾಗ ನೀರಿತ್ತು, ಬೋರ್ವೆಲ್ ಇತ್ತು, ಆ ನೀರು ನಾಲ್ಕು ದಿವಸ ನಾವು ನಿಮ್ಗೆ ಡ್ರೈನ್ ಮಾಡ್ಲಿಕ್ಕೆ ಹೇಳ್ತೇವೆ. ಎದಕ್ಕೆ ಭೀ ವಾಪರಸೋದಿಲ್ಲ, ಎದಕ್ಕೆ ಭೀ ಬೆಳೆದಿಲ್ಲ.
ಹ್ಮ್ ಹ್ಮ್
ನಾಲ್ಕು ದಿವಸದಲ್ಲಿ ಮಾತ್ರ ಆ ನೀರು ನೀವು ಕುಡಿದು ತೋಬಿ ಏನೋ ಅಡಚಣೆ ಆಗಂಗಿಲ್ಲ.
ಹ್ಮ್
ಆ ನೀರಿನಾಗ ಏನು ಕೆಮಿಕಲ್ ಅಂಶ ಇರಂಗಿಲ್ಲ, ಏನಿಲ್ಲ.
ಹ್ಮ್
ಮ ಇದ್ರ ಪ್ರೂಫ್ ಅಂದ್ರೆ ನಾವು ಟ್ರೀಟ್ಮೆಂಟ್ ಆಗೋಣ ನಾಲ್ಕು ದಿವಸ ಅದು ನೀರು ತೊಗೊಂಡು ನೀರಿನ ಟೇಸ್ಟ್ ಮಾಡಿದ್ದೇವೆ. ಆ ಟೇಸ್ಟ್ದಾಗ ಏನಂದ್ರೆ ನೀರು ಎಕ್ದಮ್ ಪ್ಯೂರ್ ಆಗಿ ಬರ್ತವೆ.
ಹ್ಮ್ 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 ಹ್ಮ್
ಉಲ್ಟಾ ಅದು ಇನ್ನ ಏನು ಟಿ ಡಿ ಎಸ್ ಏನಿರ್ತಾವೆ ಅದು ಕಮ್ಮಿ ಆಗಿರ್ತದೆ, ಅದು ಸಾಲ್ಟ್ ಡಿಪೋ ಇನ್ನೂ ಕಮ್ಮಿ ಆಗಿರ್ತವೆ.
ಹ್ಮ್
ಮತ್ತು ಹಳುಹಳು ಅದು ಟಿ ಡಿ ಎಸ್ ಏನಿತ್ತು ಮತ್ತು ನಾರ್ಮಲ್ ಬರ್ತದೆ, ಪಣ ಅದರ ಕೆಮಿಕಲ್ ಅಂಶ ಇರಂಗಿಲ್ಲ. ಅಂದ್ರೆ ನಿಮ್ಮ ನೀರು ಟ್ರೀಟ್ಮೆಂಟ್ ಆಗ ನೀರು ನಿಮ್ಮ ಬೆಳಿಗ್ಗೆ ಭೀ ಚಲೋ, ಅದರಿಂದ ಕುಡ್ಲಿಕ್ಕೆ ಭೀ ಚಲೋ.
ಹ್ಮ್ ಹ್ಮ್
ಅಂದ್ರೆ ನೀ ನೀರಿನ ಮೇಲೆ ಏನು ಇಫೆಕ್ಟ್ ಆಗಿಲ್ಲ, ಮತ್ತು ಎನ್ವೈರ್ಮೆಂಟ್ನ ಅಂದಪ್ಲೆ ಡೆಫಿನೆಟ್ಲಿ ಏನು ಇಫೆಕ್ಟ್ ಆಗಂಗಿಲ್ಲ.
ಹ್ಮ್
ಏನ್ಕಿ ಅಂದ್ರೆ ನೀವು ಏನಾಗಿ ಜಸ್ಟ್ ಕೇರ್ ಅಂದ್ರೆ ಹೇಳ್ತಾ ಏನ್ಕಿ ಪಾಯ್ಸನಸ್ ಕೆಮಿಕಲ್ ಭೀ ಸಿಗ್ತಾವೆ, ಅದು ಭೀ ಮಾಡ್ಲಿಕ್ಕೆ ಬರ್ತಾವೆ, पण ನಾವು ವಾಪರಸಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವು ಕೆಮಿಕಲ್ ಇಫೆಕ್ಟ್ ಎನ್ವೈರ್ಮೆಂಟ್ ಮೇಲೆ ಆತ ಒಂದು ಅವು ಕೆಮಿಕಲ್ನು ವಾಪರಸಂಗಿಲ್ಲ.
ಹ್ಮ್ ಹ್ಮ್
ಯಾನು ಸುಟ್ಟೆ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಮತ್ತು ನೀರಿಗೆ ಫ್ರೆಂಡ್ಲಿ ಮತ್ತು ಇದು ನೀರು ಮ್ಯಾಲೆ ಬರೋ ನೀರಿಗೆ ನುಕ್ಸಾನ್ ಆಗಬಾರ್ದು, ಅದು ವಿಚಾರ ಮಾಡಿನೇ ಕೆಮಿಕಲ್ ಯೂಸ್ ಮಾಡ್ತಾವೆ.
ಹ್ಮ್ ಓಕೆ. ಹ್ಮ್ ಸೊ ಕೆಮಿಕಲ್ ಸ್ಟಿಮ್ಯುಲೇಷನ್ ತಂತ್ರಜ್ಞಾನ ಅಲ್ವಾ, ಸೊ ಇದು ಎನ್ವಿರಾನ್ಮೆಂಟ್ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ ಅನ್ನೋದು ನನ್ನ ಕ್ವಶನ್ ಆಗಿತ್ತು.
ಎಸ್, ಇಲ್ಲ ಇಲ್ಲ ಡೆಫೆ ಎಸ್ ಎಸ್ ಡೆಫಿನೆಟ್ಲಿ.
ಓಕೆ, ಸೊ ಈ ಒಂದು ಟೆಕ್ನಾಲಜಿ ಮುಂದೆ ಯಾವ ರೀತಿಯಾದಂಥ ಹೊಸ ಆವಿಷ್ಕಾರಗಳನ್ನು ತರಬಹುದು ಅಂತ ಹೇಳಿ?
ನೋಡ್ಬೇಕಂದ್ರೆ ಈಗ ಹೆಂಗದ, ಈಗ ಈಗ ಎಲ್ಲನೇ ಟೆಕ್ನಾಲಜಿ, ಈಗ ನೀರಿನ ಟೆಕ್ನಾಲಜಿನ ಅಂದಪ್ಲೆ ಭಾ ರೂರಲ್ ಏರಿಯಾದಾಗ rural development rural development rural development ಭಾ ಅಂತೋ.
ಹ್ಮ್ ಹ್ಮ್ ಹ್ಮ್
ಬಟ್ ರೂರಲ್ ಡೆವಲಪ್ಮೆಂಟ್ದಾಗ ಇವೆಲ್ಲ ಇಂಪಾರ್ಟೆಂಟ್ ಗೋಷ್ಠಿಗಳು ಹಾಕಿ ಟೆಕ್ನಾಲಜಿ ಅಲ್ಲಿ ಬರಬೇಕು.
ಹ್ಮ್ ಹ್ಮ್
ನೀರಿನ ಬಗ್ಗೆ ಟೆಕ್ನಾಲಜಿ ಹಿನ್ನ ಈಗಿನ ತಕ ಬೋರ್ವೆಲ್ದಾಗ ಎಲ್ಲಿ ಭೀ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ನೋಡ್ಬೇಕಂದ್ರೆ ಈಗ ಜಿಯಾಲಜಿಸ್ಟ್ ಮಂದಿ ಹಾರ, पण ಅಂದ್ರೆ ಬಿ ತಾವು ಭಾ ರೈತರ ಮಂದಿ ಏನು ಮಾಡ್ತಾರೆ, ಯಾ ಬಿ ಜಿಯಾಲಜಿಸ್ಟ್ ತಂದು ಅದು ಪೂರ್ಣ ಅನಾಲಿಸಿಸ್ ಮಾಡಿ ನೀರು ಬೋರ್ ತೊಗೊಂಗಿಲ್ಲ, ಅದು ಟೆಕ್ನಾಲಜಿ ತಂಬಲ್ಯಾಕ ಆದ.
ಹ್ಮ್ ಹ್ಮ್
पण ಅಲ್ಲಿ ಬಿ ಏನು ಅಡ್ಚನ್ ಆಗ್ತದ, ಅವ್ರು ಏನಂತಾರೆ, ಸರ್ ನೀವು ಜಿಯಾಲಜಿಸ್ಟ್ ಕರ್ಕೊಂಡು ಬಂದು ಅವ್ರು ಸರ್ ಇಟ್ಟಿಟ್ಟು ಫೀ ತೊಗೊಂಡ್ರು, ಅವ್ರು ನಮ್ಗೆ ಈ ಒಂದು ಸ್ಟ್ರಕ್ಚರ್ ಕೊಟ್ಟರು, ಹೇಳಿದ್ರು ಸರ್ ಇದು ಒಂದು ಎರಡು ಮೂರು ಪಾಯಿಂಟ್ ಕೊಟ್ಟರು, पण ಅಲ್ಲಿ ನಾವು ಬೋರ್ ಹೊಡೆದು ಸರ್ ಅಲ್ಲಿ ನಿಮ್ಗೆ ನೀರೇ ಸಿಕ್ಕಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಕಾರಣ ಏನು? ಅದು ಕಾರಣ ಅಂದ್ರೆ ಇದೆ ಅಂದ್ರೆ ಅವ್ರು ನಿಮ್ಗೆ ಎಲ್ಲಿ ಫ್ರ್ಯಾಕ್ಚರ್ ನೋಡ್ಯಾರ, ಅವ್ರು ಅದು ಅವ್ರ ಅಭ್ಯಾಸ ಅನುಸಾರ ಫ್ರ್ಯಾಕ್ಚರ್ ನೋಡಿ ಬರೋಬ್ಬರ್ ಪಾಯಿಂಟ್ ಕೊಟ್ಟಾರ, पण ಅವು ಫ್ರ್ಯಾಕ್ಚರ್ಸ್ ಓಪನ್ ಅವನಿಲ್ಲ, ಅದು ಗೊತ್ತಿಲ್ಲ.
ಹ್ಮ್ ಹ್ಮ್
ಅವು ಫ್ರ್ಯಾಕ್ಚರ್ಸ್ ಬ್ಲಾಕ್ ಇದ್ದು ತಮ್ಮ ಅಲ್ಲಿ ಟ್ರೀಟ್ಮೆಂಟ್ ಮಾಡಬೇಕಾಗ್ತದ, ಅದ್ರ ಮಾಹಿತಿ ತಮ್ಗೆ ಏನೋ ಇಲ್ಲ. ಅದು ಮಾಹಿತಿ ಆಯ್ತು ತಾನೇ ಅದು ಟ್ರೀಟ್ಮೆಂಟ್ ಮಾಡೋದು, ಫ್ರ್ಯಾಕ್ಚರ್ಸ್ ಓಪನ್ ಆಯ್ತು, ನೀರು ಸಿಗ್ತಾವೆ. ಸೊ ಅದು ಮಾಹಿತಿ ಏನ ಗೊತ್ತಿಲ್ಲ. ಅದು ಟೆಕ್ನಾಲಜಿ ಏನ ತಾವು ಏನೋ ವಾಪಸ್ ಖರೆ ನೋಡ್ಬೇಕಂದ್ರೆ ಫಾರಿನ್ ಕಂಟ್ರೀಸ್ದಾಗ ಆಯಿಲ್ ವೆಲ್ದಾಗ ಇದು ಭಾಳ ಜುನಾ ಟೆಕ್ನಾಲಜಿ ಅದು. ನಿಮ್ಗೆ ಲಾಸ್ಟ್ ಹಂಡ್ರೆಡ್ ಇಯರ್ಸ್ ನಿಮಗೆಲ್ಲ ಲಿಟ್ರೇಚರ್ ಅವೈಲೇಬಲ್ ಅವು. पण ನೀರಿನ ಬೋರ್ವೆಲ್ ಮಾತ್ರ ಇದು ಏನು ಭೀ ಮಾಡಂಗಿಲ್ಲ. ಸೊ ಅದು ಮಾತ್ರ ಅದು ಡೆವಲಪ್ಮೆಂಟ್ ಇನ್ನ ನಡ್ದದೆ. ಏನ ನೋ ಬಿ ಇನ್ನ ನವೀನ್ ನವೀನ್ ಕೆಮಿಕಲ್ಸ್ ವಾಪರಾಸ್ಲಿಕತ್ತಿದ್ದು. ಈಗ ಸದ್ಯ ಹೆಂಗೆ ಮಾಡ್ತಾವೆ ನಾವು, ಸ್ವತಃ ಹೋಗಿ ಅಲ್ಲಿ ನಿಮ್ಮ ಜಾಗಿನ ಮೇಲೆ ನಿಮ್ಮದು ಹೊಲಕ್ಕೆ ಬಂದು, ನಿಮ್ಮದು ಕೃಷಿ ಭೂಮಿಗೆ ಬಂದು ನಾವು ಸ್ವತಃ ಟ್ರೀಟ್ಮೆಂಟ್ ಮಾಡ್ತೀವಿ. ಮುಂದಿನ ಫ್ಯೂಚರ್ ಪ್ಲಾನ್ ಹಾಕಿ ನಮ್ದು ಕೆಮಿಕಲ್ ಡೈರೆಕ್ಟ್ಲಿ ನಿಮ್ಗೆ ಡೆಲಿವರಿ ಮಾಡೋದು. ಸೊ ನೀವು ಡೈರೆಕ್ಟ್ಲಿ ನಿಮ್ಗೆ ಲಗೇಜ್ ಆತ ಹೆಂಗೆ ಈಗ ಸದ್ಯ ನೀವು ನಮ್ಗೆ ಫೋನ್ ಮಾಡೋರು ನಾವು ಒಂದು ಒಂದೇ ಬೋರ್ಗೆ ಡೆಫಿನೆಟ್ಲಿ ಬರೋದು ಪ್ರೊಡಕ್ಷಂಗಿಲ್ಲ, ಕ್ಯಾಟ್ ಕಾಸ್ಟಿಂಗ್ ನಾವು ಭಾಳ ಕಮ್ಮಿ ಇಟ್ಟಿದ್ದು. ಸೊ ಒಂದು ಹತ್ತು ಬೋರ್ ಆಗಂತೂ ನಾವು ನಿಮ್ಮ ಬಲಕ್ಕೆ ಬಂದು ಎಲ್ಲ ಹತ್ತು ಮಂದಿಗೆ ಒಮ್ಮೆ ಟ್ರೀಟ್ಮೆಂಟ್ ಕೊಟ್ಟು ಹೋತವು. ಸೊ ಹಂಗೆ ಅಪಾಯಿಂಟ್ಮೆಂಟ್ ನಾವು ನಿಮ್ಗೆ ಕೊಡ್ತೇವೆ. ನಾಳೆಗೆ ಜರ ಶಕ್ಯ ಆಯ್ತು ನಿಮ್ಮ ಫ್ಯೂಚರ್ದಾಗ ನಾವು ಕೆಮಿಕಲ್ ಡೈರೆಕ್ಟ್ಲಿ ನಿಮ್ಗೆ ಅವೈಲೇಬಲ್ ನಿಮ್ಮ ಜಿಲ್ಲಾದಾಗೆ ಸಿಗ್ಲಿಕ್ಕತ್ತು. ನೀವು ಯಾವ ಕೆಮಿಕಲ್ ತೊಗೊಂಡು ಒಂದು ಪೌಡರ್ ತೊಗೊಂಡು ನಿಮ್ಮ ಬೋರ್ದಾಗ ಹಾಕ್ಬಿಟ್ರಿ, ಸೊ ನಿಮ್ಮ ರಿಸಲ್ಟ್ ಲಗೇಜ್ ಸಿಗ್ತದೆ. ಅದು ಟೈಮ್ ನಿಮ್ಮ ಟೈಮ್ ಬೆಳೀತದೆ, ಟೈಮ್ ಉಳಿತದೆ. ಅದು ಮಾತ್ರ ಇಂಪಾರ್ಟೆಂಟ್. ಅದು ಡೆವಲಪ್ಮೆಂಟ್ ನಡೆದು पण ಹಳ್ಳು ಹಳ್ಳು ಆತಾವ.
ಓಕೆ ಸರ್, ಒಂದು ಟೆಕ್ನಾಲಜಿನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಅದರಿಂದ ಸಾಕಷ್ಟು ಎಫರ್ಟ್ ಇರುತ್ತೆ, ಜೊತೆಗೆ ಸಾಕಷ್ಟು ರಿಸರ್ಚ್ ಮಾಡೋದು ಕೂಡ ಅನಿವಾರ್ಯ ಆಗಿರುತ್ತೆ.
Yes. Yes. Right Right.
ಹಾಗಾಗಿ ನಿಮ್ಮ ಒಂದು ಆ ರಿಸರ್ಚ್ ಮೆಥಡ್ ಯಾವ ರೀತಿಯಾಗಿತ್ತು ಅಂತ ಹೇಳಿ.
ನಾ ರಿಸರ್ಚ್ ಅಂದ್ರೆ ಅದೇ ಅಂದ್ರೆ ನನ್ನ ಮೇನ್ ಎಜುಕೇಷನ್ ಏನು ನೀವು ನೋಡಿದ್ರೆ ಅಂದ್ರೆ ನಂದು education M Tech mineral engineering, yes, I I T.
I I T, ಹೌದು.
ನಾನು ಖರೆ ನೋಡ್ಬೇಕಂದ್ರೆ ಇದು ಶುರುವಾತ್ ಹಿಂಗೆ ಅದಕ್ಕೆ ನಮ್ದು ಅಪ್ಪ ಅವರು ಅವ್ರು ಸ್ವತಃ ಜಿಯಾಲಜಿಸ್ಟ್ ಸೈಂಟಿಸ್ಟ್. ಅವ್ರು ಇದು ಟ್ರೀಟ್ಮೆಂಟ್ ನೈಂಟಿ ಏಟ್ಗೆ ಶುರು ಮಾಡಿದ್ರು. ಅವರು ಇದು ಶುರು ಮಾಡೋನಾಗ ನಾ ನೋಡ್ತಿದ್ದೆ ಏನು ನೀರಿಂದ ಏನು ಪ್ರಾಬ್ಲಮ್ ಅದ, ರೈತರಿಗೆ ಎಷ್ಟು ಪ್ರಾಬ್ಲಮ್ ನೀರಿಂದು.
ಹ್ಮ್ ಹ್ಮ್ ಓಕೆ ಓಕೆ ಹಾ
ಸೊ ಆಟೋಮೆಟಿಕ್ ನಂಗೆ ಅದು ಇಂಟ್ರೆಸ್ಟ್ ಡೆವಲಪ್ ಆಯಿತು.
ಹ್ಮ್
ಮಿನರಲ್ ಇಂಜಿನಿಯರಿಂಗ್ I I ಟಿದಾಗ ತೊಗೊಳೋದು ಕಾರಣ ಇದೇ ಇತ್ತು ಕಿ ಇರ್ದಾಗೆ ನನ್ನ ಕರಿಯರ್ ಆಗ್ಬೇಕು ಅಂದ್ರೆ ನಂಗೆ ಇದು ನಾಲೆಜ್ ಸಿಗ್ಬೇಕು, ಪ್ರಾಕ್ಟಿಕಲ್ ನಾಲೆಜ್.
ಹ್ಮ್ ಹ್ಮ್
ಮಿನರಲ್ ಇಂಜಿನಿಯರಿಂಗ್ ತೊಗೊಂಡು ನಾ ಅದರಿಂದ ಆಯಿತು. ಅಲ್ಲಿ ಜಿಯಾಲಜಿ ಡಿಪಾರ್ಟ್ಮೆಂಟ್ ನನ್ನ ಅಲ್ಲಿ ಬೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಪೂರ್ಣ ವರ್ಲ್ಡ್ದಾಗ ಚಲೋ ಅಂತಾರೆ.
ಹ್ಮ್
ಅದು ಅಲ್ಲಿದ್ದ ಫ್ಯಾಕಲ್ಟಿಗಳದ್ದು ನಾಲೆಜ್ ಸಿಕ್ತು ನಂಗೆ. ಅದು ಆಗ ನಾ ಸ್ವತಃ ಜಿಯಾಲಜಿ ಡಿಪಾರ್ಟ್ಮೆಂಟ್ ಅಂದ್ರೆ Steel Authority of India Limited ಅಲ್ಲಿ ನಾ ಕೆಲ್ಸಿಗಿದ್ದೆ. ಅಲ್ಲಿ ನಂಗೆ ಭರ್ಪೂರ್ ಬೇರೆ ಬೇರೆ ಮೈನಿಂಗ್ ನೋಡ್ಲಿಕ್ಕೆ ಸಿಕ್ತು. ಮೈನಿಂಗ್ದಾಗ ತ್ಯಾಗ ಹೋಗಿ ಯಾನ್ ಜಿಯಾಲಜಿ ಇರುತ್ತೆ ಅದು ನೋಡ್ಲಿಕ್ಕೆ ಸಿಕ್ತು. ಅದರಿಂದೆಲ್ಲ ರಿಸರ್ಚ್ ಮಾಡ್ಲಿಕ್ಕೆ ಬರ್ತದೆ ಒಬ್ಬ ಹಾಂ ಯಾನ್ ಖರೇನೆ ಜಿಯಾಲಜಿ ಅದ ಅಥವಾ ಕೆಮಿಕಲ್ ಏನು ವಾಪಸ್ ಇದು ಖರೇನೆ ತ್ಯಾಗ ಹೋಗಿ ಏನು ಕೆಲಸ ಮಾಡ್ತದೆ, ಯಾನ್ ಸ್ಟ್ರಕ್ಚರ್ ಅದು ಅದು ಎಲ್ಲ ರಿಸರ್ಚ್ ಮಾಡ್ಲಿಕ್ಕೆ ಬರ್ತು. ಅದರಿಂದ ಅದು ನಾವೀಗ ಡೆವಲಪ್ ಮಾಡೋದು. पण ಅಂದಪ್ಲೆ ಇದು ನಮ್ಮದು ಬಂದರೆ ನಂದು ಡಿಗ್ರಿ ಅನ್ರಿ, ಸ್ಟಡಿ ಅನ್ರಿ, ಅವ್ರ ಅಪ್ಪ ಅವ್ರದ್ದು ನಮ್ದು ಅವ್ರದ್ದು ಎಕ್ಸ್ಪೀರಿಯನ್ಸ್ ಅನ್ರಿ, ಮತ್ತು ನಂದು ಆನ್ ಫೀಲ್ಡ್ ಎಕ್ಸ್ಪೀರಿಯನ್ಸ್ ರೀ, ಅವೆಲ್ಲ ಕೂಡಿ ಅವೆಲ್ಲರದು ಏನು ರಿಸರ್ಚ್ ಇತ್ತು ಅದು ನಂಗೆ ಕೆಲ್ಸಕ್ಕೆ ಬತ್ತಂತ ಹೇಳಿ ಬರ್ತದೆ ಟ್ರೀಟ್ಮೆಂಟ್ದಾಗ.
ಹ್ಮ್ ಹ್ಮ್ ಹೌದಾ. ಸೊ ನಾನು ಆಗ್ಲೇ ಹೇಳ್ತಾ ಇದ್ದೆ, ವಿಜ್ಞಾನ ಮತ್ತೆ ತಂತ್ರಜ್ಞಾನ ಅನ್ನೋದು ನಿಲ್ಲೋದಂತೂ ಇಲ್ಲ, ಮುಂದೆ ಡೆವಲಪ್ ಆಗ್ತಾ ಹೋಗ್ತಾ ಇರುತ್ತೆ.
ಎಸ್ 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 ಆಬ್ವಿಯಸ್ಲಿ.
ಸೊ ನಿಮ್ಮ ಈ ಒಂದು ಟೆಕ್ನಾಲಜಿಯನ್ನ ಬಿಟ್ಟು ಇದರ ಹೊರತಾಗಿ ಮುಂದೆ ಏನಾದರೂ ನ್ಯೂ ಪ್ಲಾನ್ಸ್, ಪ್ರಾಜೆಕ್ಟ್ ಅಂತ ಹೇಳಿ ಏನಾದರೂ ಇದೆಯಾ ಅಂತ ಹೇಳಿ?
ಹಾಂ, ಪ್ರಾಜೆಕ್ಟ್ ಅಂದ್ರೆ ನಾ ಅಂದಪ್ಲೆ ಆಲ್ರೆಡಿ ನಾ ಸ್ಟೇಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಸಂಗಡ ಆಲ್ರೆಡಿ ನಂದು ಡಿಸ್ಕಷನ್ದಾಗ ಆದೆ ಎಲ್ಲ ಪ್ರೊಸೆಸ್ಗಳು. ಅಂದ್ರೆ ಏನು ಮಾಡ್ಲಿಕ್ಕೆ ಬರ್ತದೆ, ಎಲ್ಲ ಸ್ಟೇಟ್ದಾಗ ಹ್ಯಾಂಗೆ ಇದು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಬರ್ತದೆ, ಅದು ನಮ್ಮ ಚರ್ಚಾದಾಗೆ ಅದ. ಬಟ್ ಅದು it will take time, ಯಾಕೆ ಅದು ಎಲ್ಲ ಗೌರ್ಮೆಂಟ್ ಬಾಡೀಸ್ ಅಪ್ರೂವ್ ಆಗಿ ಸೆಂಟ್ರಲ್ ಗ್ರೌಂಡ್ ಬೋರ್ಡ್ ರೀ, ಎಲ್ಲದು ರೆಸ್ಪೆಕ್ಟಿವ್ ಸ್ಟೇಟ್ದು ಜಿಯಾಲಜಿ ಡಿಪಾರ್ಟ್ಮೆಂಟ್ ಇರ್ತವೆ ಅವ್ರ ಸಂಘಟನೆ ರೀ. ಅವಕ್ಕೆ ನನ್ನ ಮಾರ ಸದ್ಯ ನಾ ಮಹಾರಾಷ್ಟ್ರದಾಗ ಆ್ಯಕ್ಟಿವ್ ಇದ್ದಂದ ಮಹಾರಾಷ್ಟ್ರದಾಗ ಅಲ್ಲಿದ್ದು ಜಿಯಾಲಜಿ ಡಿಪಾರ್ಟ್ಮೆಂಟ್ ಸಂಗಡ ಕಾಂಟ್ಯಾಕ್ಟ್ ಇರ್ತದೆ.
ಹ್ಮ್
ಸೆಂಟ್ರಲ್ ಗ್ರೌಂಡ್ ವಾಟರ್ ಬೋರ್ಡ್ದು ಡೈರೆಕ್ಟರ್ ಅವ್ರ ಸಂಗಟ ನಮ್ಮ ಕಾಂಟ್ಯಾಕ್ಟ್ ಇರ್ತದೆ.
ಹ್ಮ್.
ಮಾತ್ರ ಇದೇ ಟೆಕ್ನಾಲಜಿ ಪೂರ್ಣ ಇಂಡಿಯಾದಾಗ ಹ್ಯಾಂಗೆ ಹಳು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಬರ್ತದೆ, ಅದು ನಮ್ಮ ಡಿಸ್ಕಷನ್ ನಡ್ದಪ್ಪ.
ಹ್ಮ್.
ಅದು it will take time definitely.
Hmm hmm.
ಅದಕ್ಕೆ ಬಿಟ್ಟು ನಾ ಅಂದಪ್ಲೆ ಹಿನ್ನಾಗಿ ನಿಮ್ಗೆ ಕಿ ಈಗ ಸದ್ಯ ನಾವು ಸ್ವತಃ ಹೋಗಿ ಟ್ರೀಟ್ಮೆಂಟ್ ಮಾಡ್ತಾವೆ, ಅದನ್ನ ಟೈಮ್ ಭಾಳ ಕನ್ಸ್ಯೂಮ್ ಆಗ್ತದೆ.
ಹ್ಮ್. ಹ್ಮ್.
ನಾವು ಲಗೇಜ್ ಅಪಾಯಿಂಟ್ಮೆಂಟ್ ಕೊಡ್ಲಿಕ್ಕೆ ಥೋಡೆ ಏಳ್ ಆಗ್ತದೆ.
ಹ್ಮ್.
ಮಾತ್ರ ಫ್ಯೂಚರ್ದಾಗ ನಾವು ಇದೇ ನಾವು ಕೆಮಿಕಲ್ ಪ್ಯಾಕೇಜಸ್ ನಿಮ್ದು ಕೊಡ್ಲಿಕ್ಕೆ ಅದು ರೈತರಿಗೆ ತಿಳಿಯಪ್ಲೆ ಸಿಂಪಲ್ ಮಾಡಿ ಕಿ ನೀವು ಇದು ತೋರಿ ಇದು ಹಾಕ್ರಿ, ಹಿಂಗೆ ಸಿಂಪಲ್ ಮಾಡ್ಲಿಕ್ಕೆ ಬತ್ತು, ಸೊ ಡೆಫಿನೆಟ್ಲಿ ಅದು ಫಾಯ್ದಾ ಆಗ್ತದೆ.
ಹ್ಮ್. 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 ಹ್ಮ್.
ನಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ ಅದೇ ಅದು ಕಿ ರೈತರಿಗೆ ಡೈರೆಕ್ಟ್ಲಿ ಯೂಟಿಲೈಸ್ ಮಾಡ್ಲಿಕ್ಕೆ ಸಿಕ್ತು, ಸೊ ಅದು ಡೆಫಿನೆಟ್ಲಿ ಅವ್ರಿಗೆ ಭಾಳ ಗುಡ್ ಫಾಯ್ದಾ ಆಗ್ತದೆ, ಟೈಮ್ ಉಳಿತದೆ ಮೇನ್ಲಿ ಅದು.
ಹ್ಮ್. ಹ್ಮ್. ಸೊ ಕೆಮಿಕಲ್ ಸ್ಟಿಮ್ಯುಲೇಷನ್ ಟೆಕ್ನಾಲಜಿ ಅಂತ ಹೇಳಿದ್ರೆ ಥ್ರೂಔಟ್ ಈ ಒಂದು ಜರ್ನಿಯಲ್ಲಿ ನಿಮಗೆ ಸಪೋರ್ಟ್ ನೀಡಿದ್ ಯಾರು ಅಂತ ಹೇಳಿ, ಜೊತೆಗೆ ನಿಮಗೆ ಪ್ರೇರಣೆ ಏನು?
ಪ್ರೇರಣಾ ಟು ಬಿ ವೆರಿ ಫ್ರ್ಯಾಂಕ್ ನಮ್ಮ ಅಪ್ಪ ಅವರು.
ಓಕೆ.
ಯಾಕೆ ಅವ್ರದಿಂದ ನಾ ಫೀಲ್ಡಾಗಿದ್ದೆ ಅಂದಪ್ಲೆ ಆಯಿತು.
ಹ್ಮ್ ಹ್ಮ್.
ನಮ್ಮ ಅಪ್ಪ ಅವ್ರು ಆಗಾನಂದ್ರೆ ನಮ್ಮದು ಎಲ್ಲ ಗುರು ಅಂದ್ರಿ.
ಹ್ಮ್.
Media obviously media is also very important because ಇದು ಗಡ್ಕರಿ ಸರ್ ಬೆಟರ್ ಸರ್ ಮೀಡಿಯಾದಾಗ ಇದು ಭಾಳ ನ್ಯೂಸ್ ಬಂತು, ಅದ್ರ ಸಲುವಾಗಿ ಎಲ್ಲ ಮಂದಿಗೆ ತಿಳಿಯಿತು.
hmm hmm. ಹ್ಮ್ ಹ್ಮ್.
ಈಗ ಮೀಡಿಯಾ ಥ್ರೂ ಈ ಪ್ಲಾಟ್ಫಾರ್ಮ್ ಥ್ರೂ ಬಿ ನಾ ರೈತರಿಗೆಲ್ಲ ಇದು ಮಾಹಿತಿ ಇನ್ಫಾರ್ಮೇಶನ್ ಸಿಗ್ತದೆ.
ಹೌದಾ? ಹೌದು, ಜನರಿಗೆ ಗೊತ್ತಾಗೋದು ಮುಖ್ಯ ಆಗುತ್ತೆ.
ಎಸ್, ಮತ್ತು ದೇವ್ರು ಅನ್ಬೇಕಂದ್ರೆ ನಮ್ಮ ಗ್ರಾಮ ದೇವ್ರ ಸಿದ್ದರಾಮೇಶ್ವರ ಮತ್ತು Tulja Bhavani.
ಹಾಂ. Okay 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 so chemical stimulation technology ಅಂದರೆ ಏನು, ಇದರ ಕಾರ್ಯವೈಖರಿ ಹೇಗಿತ್ತು ಅಂತ ಹೇಳಿ ಬಹಳ ವಿಸ್ತೃತವಾಗಿ ತಿಳಿಸ್ಕೊಟ್ಟಿದ್ದೀರಾ.
<laughs> S, ಮತ್ತು ನನ್ನ family.
Thank you sir ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
Thank you thank you thank you so much.
S, ನೋಡಿದ್ರಲ್ವಾ ವೀಕ್ಷಕರೇ, ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಂದುವರಿತಾ ಇದ್ದಂತೆ ಏನೆಲ್ಲ ಆವಿಷ್ಕಾರಗಳು ಬರುತ್ತೆ, ಯಾವೆಲ್ಲ ಡೆವಲಪಿಂಗ್ ವರ್ಕ್ಗಳು ಆಗ್ತಾ ಇರುತ್ತೆ ಅಂತ ಹೇಳಿ, ಅದೇ ರೀತಿಯಾಗಿ ಕೆಮಿಕಲ್ ಸ್ಟಿಮ್ಯುಲೇಷನ್ ಟೆಕ್ನಾಲಜಿ ಕೂಡ ಇದೆ. ಇದು ಯಾವ ರೀತಿಯಾಗಿ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಕೂಡ ತಿಳ್ಕೊಂಡಿದ್ದೀರಾ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ವಿಶಾಲ್ ಬಗಲೆ, ಖನಿಜ ಅಭಿಯಂತರರು, ಕೆಮಿಕಲ್ ಸ್ಟಿಮ್ಯುಲೇಶನ್ ತಂತ್ರಜ್ಞಾನದ ಜನಕ. ಸಂಪರ್ಕಿಸಿ seven three eight five two seven five zero seven zero, seven three eight five two eight five zero seven zero, seven three eight five two nine five zero seven zero.